Hello friends, good morning, welcome back to my YouTube channel. ನೋಡ್ರಿ, ಇವತ್ತು ಬೆಳಗಿನ ವ್ಲಾಗ್ನ ಶುರು ಮಾಡ್ಕೊಂಡಿನಿ. ಇವತ್ತು ನಿಮ್ಮ ಎಲ್ಲರ ಜೊತೆ ಒಂದು ಡೈಲಿ ವ್ಲಾಗ್ನ ಶೇರ್ ಮಾಡ್ಕೊಳತ್ತೀನಿ. ಆಮೇಲೆ ಇವತ್ತು ಚಟ್ಟಿ ಅಮಾವಾಸ್ಯೆ ಐತೆ ನೋಡ್ರಿ. ಆ್ಯಕ್ಚುಲಿ ನಿನ್ನೆ ಬಂದದತ್ತ ಅಮಾವಾಸ್ಯೆ, ಇವತ್ತು 12 ಗಂಟೆಗೆ ಹೋಗ್ತದಂತ. ಮಾಡೋರು ನಿನ್ನೆನೂ ಮಾಡ್ಯಾರ, ಗುಡ್ಡಾಪುರ ಒಳಗದೆಲ್ಲ ನಿನ್ನೆ ಮಾಡಿರ್ತಾರೆ. ಸೊ ಇವತ್ತು ನಾವು ಮಾಡತ್ತೀವಿ ನೋಡ್ರಿ. ಅಂದ್ರೆ 12 ಗಂಟೆಗೆ ಹೋಗ್ತದಲ್ಲ, ಹಾಗಾಗಿ ಅದ್ರೊಳಗನ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಅದು ಮಾಡಿಬಿಡ್ಬೇಕಂತ ಹೇಳಿ ಮಾಡೀನಿ. ಈಗ ಆಲ್ಮೋಸ್ಟ್ ಎಲ್ಲ ಕಸ ಪರ್ಶಿ ರಂಗೋಲಿ ಹಾಕೋದಾಗೈತಿ, ಸ್ನಾನ ಆಗೈತಿ, ಎಲ್ಲ ಆಗೈತಿ. ಈಗ ಪೂಜೆ ಮಾಡ್ಬೇಕು ನೋಡ್ರಿ. ಮತ್ತು ಇವತ್ತು ಅಮಾವಾಸ್ಯೆ ಐತ್ಲ, ಸೊ ಹಂಗಾಗಿ ನಮಗೂ ಬ್ಯಾಳೆ ಹಾಕ್ಬೇಕಂತ, ಅಂದ್ರೆ ಕಡಬು ತಿನ್ಬೇಕು ಅನ್ಸೈತಿ. ಸೊ ಹಂಗಾಗಿ ಬ್ಯಾಳೆ ಹಾಕಾಕತ್ತೀನಿ ನೋಡ್ರಿ. ಹೂರ್ಣ ಮಾಡಬೇಕು, ರೆಡಿ ಮಾಡ್ಕೋಬೇಕು, ಕಡಬು ಮಾಡಬೇಕು. ಕಡಬು ಮಾಡಿದ್ರೆ ಏನು ಟೈಮ್ ಭಾಳ ಹೊತ್ತು ಹಿಡಿಯಂಗಿಲ್ಲ, ಹೋಳ್ಗೆ ಮಾಡಿದ್ರೆ ಟೈಮ್ ಭಾಳ ಆಗ್ತದೆ. ಸೊ ನನ್ನ ಮಗನಿಗೂ ಕಡಬು ಇಷ್ಟ ಆಗ್ತಾವ್ರಿ, ಹಂಗಾಗಿ ಇವತ್ತು ಬ್ಯಾಳಿಗೆ ಹಾಕ್ಬೇಕಂತ ಹೇಳಿ ಅಂದ್ಕೊಂಡಿನಿ. ನೈವೇದ್ಯಕ್ಕೂ ಆಯಿತು, ಆಮೇಲೆ ನಮಗೂ ತಿನ್ನಕಾಯ್ತು ಅಂತ ಹೇಳಿ. ಬರ್ರಿ, ಇವತ್ತಿನ ದಿನ ಏನೇನು ಆಗ್ತದಂತ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಇನ್ನೊಂದು ಏನಂದ್ರೆ, ನಾನು ಲಾಸ್ಟ್ ವಿಡಿಯೋ ಒಳಗೆ ನನ್ನ ಯೂಟ್ಯೂಬ್ ಫಸ್ಟ್ ಪೇಮೆಂಟ್ ಬಗ್ಗೆ ಶೇರ್ ಮಾಡ್ಕೊಂಡಿದ್ದೆ. ಅದಕ್ಕೆ ಭಾಳಷ್ಟು ಜನ, ಸಿಕ್ಕಾಪಟ್ಟೆ ಜನ ಎಲ್ಲರೂ ಕಮೆಂಟ್ ಮಾಡಿರಿ ಕಂಗ್ರ್ಯಾಟ್ಸ್ ಅಂತೇಳಿ. So thank you so much ಎಲ್ರಿಗೂ. ಸೊ ಇದೇ ಥರ ಸಪೋರ್ಟ್ ಮಾಡಿರಿ, ಇನ್ನು ಮುಂದೆ ಬರೋ ವೀಡಿಯೋಸ್ಗೆಲ್ಲನೂ ಇದೇ ಥರ ಸಪೋರ್ಟ್ ಮಾಡಿರಿ ಎಲ್ಲರೂ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಆ ವಿಡಿಯೋಸ್ ನೋಡಿ ಭಾಳ ಖುಷಿ ಆಯ್ತು ನನಗೆ. ಭಾಳಷ್ಟು ಜನ ಲೈಕ್ಸ್ ಮಾಡಿರಿ, ಆಮೇಲೆ ಕಮೆಂಟ್ಸ್ ಮಾಡಿರಿ. ಇದೇ ಥರ ಇನ್ನೂ ಜಾಸ್ತಿ ನನಗೆ ಬೆಳೆಸ್ರಿ ಅಂಥೇಳಿ ಕೇಳ್ಕೊತೀನಿ ಎಲ್ಲರ ಕಡೆ. ಬರ್ರೀಗ ಹೋಗೋಣಂತ ಪೂಜೆ ಮಾಡ್ತೀನಿ. ಪೂಜೆ ಮಾಡೋದೇನು ವಿಡಿಯೋ ತೋರಿಸಲ್ಲ, ಯಾಕಂದ್ರೆ ಲಾಸ್ಟ್ ವಿಡಿಯೋ ಒಳಗೂ ತೋರಿಸೀನಿ, ಮತ್ತು ನಿಮಗೂ ಬೋರ್ ಆಗಿಬಿಡ್ತದೆ ದಿನ ಅದೇ ತೋರ್ಸತ್ತೆ ಅಂದ್ರೆ. ಪೂಜೆ ಮಾಡ್ಕೋತೀನಿ, ಆಮೇಲೆ ಬ್ಯಾಳಿಗೆ ಇಟ್ಟು ಆಮೇಲೆ ಪೂಜೆ ಮಾಡ್ಕೋತೀನಿ ರೀ. ಅಷ್ಟೊತ್ತನ ಬ್ಯಾಳೆ ಕುದೀತದ. ಬರ್ರಿ, ನಮ್ಮ ಪಾಪು ಎದ್ದಾನ್ರಿ, ಈಗ ಎದ್ದಾನ ನೋಡ್ರಿ. ಈಗ ಎದ್ದಾನ. ನಮ್ಮ ಮನೆಯವ್ರು ಅವನಿಗೆ ನಾಷ್ಟ ಮಾಡ್ಸಕತ್ತಾರೆ. ಅವ್ರದ್ದು ಇವತ್ತು ಸೂಟಿ ಐತೆ, ಸಂಡೇ ಐತ್ಲ ಇವತ್ತು. ಈ ವ್ಲಾಗ್ನ ನಾನು ನಾಳೆ ಹಾಕ್ತೀನಿ. ಸೊ ಅವ್ರು ನಾಷ್ಟ ಮಾಡಿಸ್ಕೋತ ಹೊರಗೆ ಕೂತಾರೆ. ಎಲ್ಲ ಮನೆಯೆಲ್ಲ ಕ್ಲೀನ್ ಆಗೈತಿ. ಈಗ ಈ ಕಡೆ ಬ್ಯಾಳಿಗೆ ಇಡ್ತೀನಿ ರೀ, ಕುಕ್ಕರ್ ಒಳಗೆ ಬ್ಯಾಳಿಗಿಟ್ಟು ಆಮೇಲೆ ಪೂಜೆ ಮಾಡ್ಕೋತೀನಿ. ಈಗ ಇಲ್ಲಿ ನೀರು ಹೆಸರು ಬರಕ್ಕೆ ಇಟ್ಟೇನಿ ರೀ. ಇದು ಸ್ವಲ್ಪ ನೀರು ಅಂದ್ರೆ ಹೆಸರು ಬರೋದು ಅಂದ್ರೆ ನಮ್ಮ ಕಡೆ ಅಂತಾರೆ ಇದು ಉತ್ತರ ಕರ್ನಾಟಕದೊಳಗೆ. ಸ್ವಲ್ಪ ಹಿಂಗೆ ಗುಳಿ ಗುಳಿ ಬಂದ್ರೆ ನೀರು ಆಮೇಲೆ ಬ್ಯಾಳಿಗೆ ಹಾಕ್ತೀವಿ. ಸೊ ನಮ್ಮ ಕಡೆ ಎಲ್ಲ ಹಿಂಗೆ ಮಾಡ್ತಾರೆ, ಹಾಗಾಗಿ ನಾನು ಅದನ್ನೇ ಫಾಲೋ ಮಾಡ್ತೀನಿ, ದೊಡ್ಡೋರು ಹೆಂಗೆ ಮಾಡ್ತಾರಲ್ಲ ಹಂಗೆ. ಈಗ ಇದು ಸ್ವಲ್ಪ ನೀರು ಕುದಿ ಬರೋಣ, ಕಡ್ಲೆಬೇಳೆ ಹಾಕಿ ಕುದಿಯಾಕಿಟ್ಟು ಆಮೇಲೆ ಪೂಜೆ ಮಾಡ್ಕೋತೀನಿ. ಮತ್ತು ಇವತ್ತಿನ ವಿಡಿಯೋ ಒಳಗೆ ನೋಡ್ರಿ, ಚಡ್ಚಣದಿಂದ ನಾ ಏನೇನು shopping ಮಾಡ್ಕೊಂಬಂದೀನಿ ಅನ್ನೋದನ್ನು ತೋರಿಸ್ತೀನಿ ಅಂತ ನಿಮಗೆ. ಭಾಳಷ್ಟು ಜನ ಕೇಳಿರಿ, ಏನೇನು shopping ಮಾಡ್ಕೊಂಬಂದ್ರಿ, ಇಲ್ಲಿ ರೇಟ್ ಏನು ಅಂಥೇಳಿ. ಸೊ ಇವತ್ತಿನ ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಇನ್ಮೇಲೆ ಹಿಂಗೆ ರೀ, ಯಾವುದಾದ್ರೂ ಒಂದು ಕಂಟೆಂಟ್ ತೊಗೊಂಡು ಡೈಲಿ ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ ನಾನು. ಸೊ ಸಪೋರ್ಟ್ ಮಾಡಿರಿ ಎಲ್ಲರೂ, ಮತ್ತು ಸ್ಕಿಪ್ ಮಾಡಾರ್ದ ವಿಡಿಯೋ ನೋಡಿರಿ. ಆಮೇಲೆ shopping ಏನೇನು ಮಾಡ್ಕೊಂಬಂದೀನಿ ಪ್ರತಿಯೊಂದು ತೋರಿಸ್ತೀನಿ. ಈಗ ಬ್ಯಾಳಿಗೆ ಹಾಕಿ ಪೂಜೆ ಮಾಡ್ತೀನಿ. ಫಸ್ಟ್ ಪೂಜೆ ಮಾಡಿದ್ಮೇಲೆ ನಿಮ್ಗೆ ಸಿಗ್ತೀನಿ.
A few moments later.
ನೋಡ್ರಿ, ಫೈನಲಿ ಪೂಜಾನು ಮಾಡಿದೆ. ಸೊ ನೋಡ್ರಿ, ಹಿಂಗೆ ಮಾಡೀನಿ ಪೂಜೆ. ದಿನಾಲೂ ತೋರ್ಸಿದ್ರೆ ನಿಮ್ಗೆ ಬೋರ್ ಆಗ್ತದೆ ಪೂಜೆ ಮಾಡೋದು ಹೇಳಿ. ಸೊ ಪೂಜೆ ಮಾಡೋದಿನ ವಿಡಿಯೋ ತೋರಿಸ್ಲಿಲ್ಲ ನಿಮ್ಗೆ. ಪೂಜೆ ಮಾಡಿ ನೋಡ್ರಿ, ಈಗ ನೈವೇದ್ಯ ಅಂತೂ ಆಮ್ಯಾಗ ಮಾಡೋದು ನಡೀತದ. ಸೊ ಪೂಜೆ ಅಂತೂ ಮುಗಿಸಿದೆ. ಈಗ ಈ ಕಡೆ ಪೂಜೆ ಮಾಡುತ್ತನ ಬ್ಯಾಳಿನೂ ಕುದ್ದೈತೆ ನೋಡ್ರಿ. ಈಗ ಇದಕ್ಕೆ ಬೆಲ್ಲ ಹಾಕಿ, ಬೆಲ್ಲ ಜಜ್ಕೊಂಡು ಹಾಕಿ ಇದಕ್ಕೆ ಹೂರ್ಣ ರೆಡಿ ಮಾಡ್ಕೋಬೇಕ್ರಿ. ಮತ್ತು ಚಪಾತಿ ಹಿಟ್ಟು ನಾದಿಡ್ಬೇಕು ಕಡುಬು ಮಾಡಾಕ. ಸೊ ಬರ್ರಿ, ಪಟ ಪಟ ಇದಕ್ಕೆ ಬೆಲ್ಲ ಹಾಕಿ ಈ ಕಡೆ ಚಪಾತಿ ಹಿಟ್ಟು ನಾದ್ಕೊಂಡ್ಬಿಡ್ತೀನಿ.
ಸೊ ಇವಾಗ ಇಲ್ಲಿ ನಾವು ಸ್ವಲ್ಪ ಚಾ ಇಟ್ಕೊಳಕತ್ತೀನಿ ನೋಡ್ರಿ, ನನ್ನ ಫೇವ್ರೇಟ್. ಯಾವಾಗೂ ನಾನು ಎಷ್ಟು ಕುಡಿದ್ರೂ ನನಗೆ ಬೇಸರ ಅಂತ ಅನ್ಸಲ್ಲ. ಬೆಳಗಿನ ನಾಷ್ಟ ಬಿಡ್ತೀನಿ ಖರೆ, ನಾನು ಚಾ ಬಿಡಂಗಿಲ್ಲ. ಆಲ್ಮೋಸ್ಟ್ ನಮ್ಮ ಮನ್ಯಾನವ್ರಿಗೆ ಎಲ್ರಿಗೂ ಗೊತ್ತೈತೆ ನೋಡ್ರಿ, ಚಾ ಅಂದ್ರೆ ಫೇವ್ರೇಟ್ ಅತ್ತ. ಸೊ ಅವ್ರು ಯಾವಾಗ ಮಾಡಿದಾಗೂ ನನಗೆ ತಂದು ತಂದು ಕೊಡ್ತಿರ್ತಾರೆ ಎಲ್ಲರೂ ಹೋದಾಗ. ಸೊ ನೋಡ್ರಿ, ಇಲ್ಲಿ ಬ್ಯಾಳಿನೂ ಕುದ್ದದ. ಈಗ ಇದನ್ನೆಲ್ಲ ನೀರು ತೆಗೆದು ಸ್ವಲ್ಪ ಕಟ್ಟು ತೆಗಿಬೇಕ್ರಿ, ಕಟ್ಟಿನ ಸಾರು ಮಾಡಕ್ಕೆ ತೆಗೆದು ಅದ್ರೊಳಗೆ ಸ್ವಲ್ಪ ಬೆಲ್ಲ ಜಜ್ಜಿ ಈಗ ಕುದಿಯಾಕ ಇಡ್ತೀನಿ. ಈ ಹಬ್ಬ ಹುಣ್ಣಿಮೆ ಬಂದ್ರೆ ಸಾಕು ನೋಡ್ರಿ, ಮನೆ ತುಂಬ ಕೆಲಸ ಇರ್ತಾವೆ, ಎಷ್ಟು ಕೆಲಸ ಮಾಡಿದ್ರು ಕಡಿಮೆನೇ. ಮತ್ತು ಜಲ್ದಿ ಎದ್ದು ಎಲ್ಲ ಕೆಲಸ ಕಸ ಪರ್ಶಿ ಮುಗಿಸ್ಕೊಂಡು ಪೂಜೆ ಮಾಡಿಕೊಂಡು ಈ ಥರ ಬ್ಯಾಳಿಗೆ ಹಾಕೋದಿದ್ರೆ ಜಾಸ್ತಿನೇ ಟೈಮ್ ತೊಗೋತದಂತ ಹೇಳ್ಬೋದು. ನಾ ಏನು ಭಾಳ ಮಾಡಲ್ಲ ನೋಡ್ರಿ ಕಡುಬ, ಒಂದು ಸ್ವಲ್ಪ ನಮ್ಗೆ ನಾವೆಷ್ಟು ಇಬ್ರು ಇರ್ತೀವಿ. ನನ್ನ ಮಗ ಏನು ತಿಂದ್ರೆ ತಿಂತಾನೆ, ಇಲ್ಲ ಅಂದ್ರೆ ಇಲ್ಲ, ಒಂದು ತಿಂತಾನೆ ಅಷ್ಟೇ. ಸೊ ಮೂರು ಜನಕ್ಕೆ ಅಂತ ಹೇಳಿ ಸುಮ್ಮ ಸ್ವಲ್ಪ ಬ್ಯಾಳೆ ಹಾಕೀನಿ ದೇವ್ರ ಎಡೆ ಪೂರ್ತೇಕ ಹಾಕಿ ಈಗ ಆ ಕಡೆ ಕುದಿಯಾಕಿಟ್ಟೆ ಬ್ಯಾಳೆ ಒಳಗೆ, ಕಡ್ಲೆ ಬ್ಯಾಳೆ ಒಳಗೆ ಬೆಲ್ಲ ಹಾಕಿ. ಆಮೇಲೆ ಈ ಕಡೆ ನೋಡ್ರಿ ಕಡುಬು ಮಾಡಕ್ಕೆ ಗೋಧಿ ಹಿಟ್ಟು ನಾದ್ಕೊಳಕತ್ತೀನಿ. ಆ್ಯಕ್ಚುಲಿ ಕಡುಬು ಮಾಡಕ್ಕೆ ಫುಲ್ ಗಟ್ಟಿ ನಾದ್ಬೇಕು ನೋಡ್ರಿ. ಮೊದ್ಲು ನನಗೆ ಕಡುಬೆ ಮಾಡಕ್ಕೆ ಬರ್ತಿದ್ದಿಲ್ಲ ರೀ, ಈಗೀಗ ಕಲ್ತೀನಿ.
ನೋಡ್ರಿ, ಹಿಟ್ಟು ನಾದಿದೆ, ಸ್ವಲ್ಪ ನಾದೀನಿ ರೀ ಕಡುಬು ಮಾಡೋಕ್ಕಷ್ಟೆ. ಚಪಾತಿಗೆ ಉಳಿತದ ಇದ್ರ ರಗಡ. ಆ್ಯಕ್ಚುಲಿ ಇವತ್ತು ಬರೀ ಕಡುಬು ಅನ್ನ ಕಟ್ಟಿನ ಸಾರು ಮಾಡ್ಬೇಕು ಅಂದ್ಕೊಂಡೀನಿ. ಯಾಕಂದರೆ ಕಡುಬು ತಿಂದರೆ ಹೊಟ್ಟೆ ತುಂಬಿಡ್ತದೆ ರೀ, ಆಮೇಲೆ ಅನ್ನ ಸಾರನ್ನು ತಿನ್ನಂಗಿಲ್ಲ ಮನೆಯವರು ಚಪಾತಿ ತಿಂದ್ರೆ. ಸೊ ಕೇಳ್ತೀನಿ ರೀ ಅವ್ರಿಗೆ. ಇದು ನೋಡ್ರಿ ಕಟ್ಟು ತೆಗ್ದೀನಿ, ಕಟ್ಟಿನ ಸಾರು ಮಾಡಕ್ಕೆ ಕಟ್ಟು ತಕ್ಕೊಂಡಿನಿ ಇಷ್ಟು. ಸೊ ಸಾರು ಮಾಡ್ತೀನಿ. ಇಲ್ಲಿ ನೋಡ್ರಿ ಹೂರ್ಣ ರೆಡಿ ಆಗಕತ್ತದ. ಆಯ್ತು, ಇನ್ನೊಂದು ಸ್ವಲ್ಪ ಗಟ್ಟಿ ಆದ್ರೆ ಬಂದ್ ಮಾಡಿಬಿಡ್ತೀನಿ, ಆರಕ್ಕೆ ಇಡ್ತೀನಿ. ಇಲ್ಲಿ ಚಹಾ ರೆಡಿ ಆಗೈತ್ರಿ, ಬಂದ್ ಮಾಡಿದ್ದೆ ಆಗಳೇ ಹಿಟ್ಟು ನಾದೋದೈತಂತ. ಸೊ ಇನ್ನೊಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ಈಗ ಚಹಾ ಕುಡಿತೀನಿ. ನನ್ನ ಫೇವ್ರೇಟ್ ನೋಡ್ರಿ ಇದು, ಆಲ್ ಟೈಮ್ ಫೇವ್ರೇಟ್. ಈಗ ಒಂದು ಸ್ವಲ್ಪ ಚಹಾ ಕುಡಿತೀನಿ ರೀ. ಇದು ಆರಕ್ಕೆ ಬಿಡ್ತೀನಿ ಹೂರ್ಣ ಎಲ್ಲ ಮಿಕ್ಸಿಗೆ ಹಾಕ್ಬೇಕ್ರಿ, ಇದು ಮಿಕ್ಸಿ ಹಾಕೋಣ ಹೂರ್ಣ ಆಗ್ತದೆ. ಸೊ ಈಗ ಚಹಾ ಕುಡಿತೀನಿ. ನನ್ನ ಮಗ ನೋಡ್ರಿ, ನಾ ಅವಾಗೇ ಪೂಜೆ ಮಾಡ್ಕಿಂತ ಮೊದಲೇ ಅವನು ನಾಷ್ಟ ಮಾಡತ್ತಿದ್ದೆ, ನಮಗೆಲ್ಲಾಗೈತೆ ಒಂದು. ಅವ್ರು ನಮ್ಮ ಮನೆಯವ್ರನ್ನ ಮಾಡ್ಸಾಕತ್ತಾರ ಅವನಿಗೆ, ಅಷ್ಟು ಓಡ್ಯಾಡಿ ಓಡ್ಯಾಡಿ ಮಾಡ್ಸಾತ್ತಾರ. ಈಗ ಮೊಬೈಲ್ ಮೊದಲೆಲ್ಲ ಮೊಬೈಲ್ ತೊಗೋತಿದ್ದಾರೆ ಒಂದು ಸ್ವಲ್ಪ ತಿಳುವಳಿಕೆ ಬರೋಣ. ಈಗ ಮೊಬೈಲ್ ಕೊಡಾತಿಲ್ಲ ರೀ ಅವ್ನಿಗೆ ಒಟ್ಟು. ಭಾಳ ಆದ್ರೆ ಟಿವಿ ಹಚ್ಚಿಡ್ತೀವಿ, ಇಲ್ಲಿಕ ಆಟ ಆಡಿಸ್ಕೋತ ತಿನ್ಸಾಕ ಪ್ರಯತ್ನ ಮಾಡತ್ತೀವಿ. ಸೊ ಹಾಗೇನಿಲ್ರಿ, ತಿನ್ನಾಕತ್ತಾನ. ಈಗ ಅವ್ರು ಎಷ್ಟೊತ್ತಾಯ್ತು ನಾಷ್ಟ ಮಾಡ್ಸಾತಿ, ಒಂದೊಂದು ತಿರಿ ಪೂಜೆ ಆಯಿತು, ಈ ಕಡೆ ಹೂರ್ಣ ಮಾಡ್ಕೊಂಡೆ, ಹಿಟ್ಟು ನಾದ್ಕೊಂಡೆ, ಅಂದರೂ ಒಂದಿನ ನಾಷ್ಟ ಹಿಂಗೆ ಇಲ್ಲಿ ಬಂದ ನೋಡ್ರಿ. ಏ ಮಮ್ಮ ಆಯ್ತು ಇಲ್ಲಿಂದ ದಿನ? ಹಾಂ ಹಾಂ, ಯಾಕೆ ಇನ್ನ ಇಲ್ಲ? ಯಾಕೆ ತಿನ್ನೋ ಮತ್ತೆ? ಹಾಂ, ಫಸ್ಟ್ ಪಟ ಪಟ ಮಮ್ಮ ಮಾಡು. ಹಾಂ ಹ್ಞೂ. ಸೊ ಈಗ ಚಹಾ ಕುಡಿತೀನಿ ರೀ. ಚಹಾ ಕುಡಿದ್ಮೇಲೆ ನಿಮಗೆ ಸಿಗ್ತೀನಂತ. ನೋಡ್ರಿ, ಈಗ ಚಹಾ ಸುಸ್ಕೊಂಬಂದೆ, ಚಹಾ ಕುಡಿತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಹೂವು ಎಲ್ಲ ಹೆಂಗೆ ಹರಿದಾಕ್ಯಾನ. ನಾ ಅಲ್ಲಿ ಹೊರ್ಸಲ್ ಮುಂದೆ ಕುಂಕುಮ ಹಚ್ಚಿ ಹೂವು ಇಟ್ಟಿರ್ತೀನಿ. ಸೊ ದಿನ ತೊಗೊಂಡು ಈ ಥರ ಎಲ್ಲ ಹರಿದಾಕ್ಬಿಡ್ತಾನೆ ನೋಡ್ರಿ ಅವ. ಇಲ್ಲಿ ನೋಡ್ರಿ, ನಾ ವಿಡಿಯೋ ಮಾಡತ್ತೀನಿ, ಅವ್ರ ಪಪ್ಪಾಗ ಮಾತಾಡ್ಬೇಡತ್ ಹೇಳತ್ತಾನ. ಎಷ್ಟು ಶಾಣೆ ಅದಾನ, ಚುಪ್ಪತ್ ಹೇಳತ್ತಾನ ರೀ ಅವ್ರಿಗೆ. ಏನು ಮಾಡತ್ತೀರಮ್ಮ? ನಿನ್ನ ಟಾವೆಲ್ ಅದು, ಈ ಕಡಿದ್ ನಿನ್ನ ಟಾವೆಲ್ ಏನು ನೋಡ್ರಿ ಇಲ್ಲಿ. ಇದನ್ನ ಹಚ್ಚಿ ಇಷ್ಟೊತ್ತನ ಅವನಿಗೆ ಊಟ ಮಾಡಿಸಿದ್ರು ಪುಣ್ಯಕೋಟಿ ಕತೆ ಹತ್ತಿದ್ ಕಾಣ್ತದ ನೋಡ್ರಿ. ನಮ್ಮ ಪಾಪನ್ ಬುಷ್ ಆಯ್ತು, ಹೌದಿಲ್ಲಪ್ಪ? ಯಾರು ಮಾಡ್ಸಿದ್ರು? ಹ್ಞೂ, ಬರ್ರಿ, ಒಳ ಬರ್ರಿ, ರೆಡಿ ಮಾಡ್ತೀನಿ ಬರ್ರಿ. ಏ ಶಾಣೆ ಶಾಣೆ, ಬಾರಪ್ಪ, ಬಾಪ ಬಾ, ಪೌಡ್ರ್ ಕ್ರೀಮ್ ಹಚ್ತೀನಿ ಬಾ, ಜಲ್ದಿ ಬಾ, ಪೌಡ್ರ್ ಕ್ರೀಮ್ ಹಚ್ತೀನಿ, ಪಟ್ಟನೆ ಬಾ, ಡ್ರೆಸ್ ಹಾಕೋ ಬಾ ಬಂಗಾರಿ ಬಾ. ಇವನಿಗೆ ಜಳಕ ಆಗಿಂದ ಒಂದು ದಮ್ ಇವನ್ ಜೊತೆ ಗುದ್ದಾಡೋದು ನೋಡ್ರಿ. ಒಟ್ಟು ಆ ಟಾವೆಲ್ ಒಟ್ಟ ತೆಗಿಬೇಡತ್ತಾನ, ಅಷ್ಟೇ ಸುತ್ಕೊಂಡು ನಿಂದಿರ್ತೀನಂತಾನ. ಒಟ್ಟು ಕ್ರೀಮ್ ಪೌಡ್ರ್ ಹಚ್ಕೊಳಂಗಿಲ್ಲ, ಡ್ರೆಸ್ ಹಾಕಿಸ್ಕೊಳಲ್ಲ ಜಲ್ದಿ. ಹಿಂಗೆ ಒಂದು 10-15 ನಿಮಿಷ ಇಷ್ಟೇ ಬಿಡ್ಬೇಕ್ರಿ ಅವನಿಗೆ ಈ ಟಾವೆಲ್ ಮ್ಯಾಗೆ. ಬಾರೋ ಬಾ ಶಾಣೆ ಪಾಪ, ಪಾಪ ಶಾಣೆ. ಹೇ ನೋಡತ್ತಾನ ನೋಡ್ರಿ ಇಲ್ಲಿ ಹಣಿಕೆ ಹಾಕಿ. ಅಲ್ಲಿ ಎಲ್ಲಾರು ನೋಡತ್ತಾರ, ಜಲ್ದಿ ಬಾ, ಶೇಮ್ ಶೇಮ್ ಮಾಡ್ತಾರ ನಿಂಗೆ, ಬಾ. ಅವನಿಗೆ ಅಲ್ಲೇ ಹೋಗಿ ಕರ್ಕೊಂಬರ್ಬೇಕ್ರಿ ಅಂದ್ರೆ ಬರ್ ನೋಡ್ರಿ ಹಿಂಗೆ ಓಡಾಡ್ತಾನ ನೋಡ್ರಿ ದಿನ ಇಷ್ಟೇ ರೀ ಒಂದು ಜಳಕ ಆಗನ. ಏಯ್ ಡ್ರೆಸ್ ಹಾಕೊಳಲ್ಲ ನೋಡ್ರಿ, ಹಿಡ್ಕೊಂಬಂದೆ ಇಲ್ಲಿ ಕಾಳು ಬೇಕ, ಒಟ್ಟ ಕೈಗೆ ಸಿಗಲ್ಲ ಅಂತಾನ್ರಿ. ಓಡಾಡಿ ಓಡಾಡ್ತಾನ. ಈಗ ರೆಡಿ ಮಾಡ್ಬೇಕ್ರಿ ನೋಡ್ರಿ ಹೆಂಗೆ ಮಾಡ್ತಾನ. ಏನು ಅಲ್ಲ, ರೆಡಿ ಮಾಡ್ತೀನಿ ರೀ, ನೀವು ರೆಡಿ ಮಾಡಿ ಆಮೇಲೆ ಸಿಗ್ತೀನಿ. ಇಲ್ಲಿಕ ಮತ್ತೆ ಹೊರಗೆ ಓಡೋಗ್ಬಿಡ್ತಾನ್ರಿ ಅವ. ಫೈನಲ್ ನೋಡ್ರಿ, ಡ್ರೆಸ್ ಅಂತೂ ಹಾಕಿದೆ, ಕ್ರೀಮ ಪೌಡ್ರ್ ಅಂತೂ ಅರ್ಧಂಬರ್ಧ ಹಚ್ಚಿಸ್ಕೊಂಡು ಒಟ್ಟ ರೆಡಿ ಯಾಕೆ ನಾಯಕತ್ತಾನ. ತಲೆ ಒಂದು ಹಿಕ್ಬೇಕು, ತಲೆ ಹಿಕ್ಲಿ ಪಪ್ಪು? ಯಾಕ ನೋ? ಶಾಣೆ ಶಾಣೆ ಶಾಣೆ, ಪ್ಲೀಸ್ ಪ್ಲೀಸ್. ಅದು ಕುಡ್ದೆ ಈಗ ನೆಕ್ಸ್ಟ್ ಇದು ಸಾರು ಮಾಡ್ಬೇಕ್ರಿ, ಕಟ್ಟಿನ ಸಾರು. ಸೊ ಒಣ ಕೊಬ್ಬರಿ ತೊಗೊಂಡಿನಿ, ಒಂದು ಉಳ್ಳಾಗಡ್ಡಿ, ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಹುಣಸೆ ಹಣ್ಣು ನೆನೆ ಹಾಕಿನಿ. ಸೊ ಮತ್ತೊಂದು ಸ್ವಲ್ಪ ಮಸಾಲೆ ತೊಗೋತೀನಿ ಏನ್ರಿ, ಲವಂಗ, ದಾಲ್ಚಿನ್ನಿ ಸ್ವಲ್ಪ ತೊಗೊಂಡು ಇವೆಲ್ಲ ಎಣ್ಣೆ ಹುರ್ಕೋತೀನಿ ರೀ. ಸದ್ದು ಹುರ್ಕೊಂಡು ಕಟ್ಟಿನ ಸಾರು ಒಗ್ಗರಣೆ ಹಾಕಿ ಅನ್ನಕ್ಕಿಟ್ಟು ಆಮೇಲೆ ಕಡುಬು ಮಾಡ್ತೀನಿ. ಬರ್ರಿ, ಕರೆಂಟ್ ಒಂದು ಹೋಗ್ಬಿಟ್ಟಾವ.
ಈಗ ಕಟಿನ್ ಸಾರು ಒಗ್ಗರಣೆ ಹಾಕೊಳಕತ್ತೀನಿ ನೋಡ್ರಿ. ಮೊದಲೆಲ್ಲ ನನಗೆ ಕಟಿನ್ ಸಾರು ಮಾಡೋಕ್ಕೆ ಬರ್ತಿದ್ದಿಲ್ಲ. ನಾನ್ ವೆಜ್ ಹೇಳ್ರಿ ಹೆಂಗೆ ಬೇಕು ಹಂಗೆ ಮಾಡ್ತೀನಿ, ಯಾವ ಥರ ಬೇಕೋ ಅಷ್ಟು ವೆರೈಟಿ ಮಾಡ್ತೀನಿ. ಬಟ್ ಇದು ಕಟಿನ್ ಸಾರು ನೋಡ್ರಿ, ಒಟ್ಟು ನನಗೆ ಮಾಡೋಕ್ಕೆ ಬರಂಗಿಲ್ಲ. ಬರ್ತದ, ಬಟ್ ಬ್ಯಾರೆದವ್ರು ತಿಂದವ್ರು ಚಲೋ ಆಗೈತೆ ಅಂತಾರೆ ರೀ. ಸೊ ನನಗೆ ಚಲೋ ಅನ್ಸಂಗಿಲ್ಲ ಟೇಸ್ಟ್, ಯಾಕೋ ಗೊತ್ತಿಲ್ಲ. ನಮ್ಮ ಮನ್ಯಾಗೆಲ್ಲ ನಮ್ಮ ಮಮ್ಮಿ ನಮ್ಮ ಅತ್ತಿಗಳದ್ದು ಮಾಡಿದ್ದು ಭಾಳ ಮಸ್ತಾಗಿರ್ತದೆ ರೀ ಟೇಸ್ಟ್. ಸೊ ಆ ಥರ ಟೇಸ್ಟ್ ಸೇಮ್ ಬರಂಗಿಲ್ಲ ನಂದು. ಸೊ ನೋಡ್ಬೇಕ್ರಿ ಮುಂದೆ ಅವ್ರು ಹೆಂಗೆ ಮಾಡ್ತಾರೆ ನೋಡಿ, ಅದನ್ನು ಕಲಿಬೇಕಾಗೈತಿ. ಈಗ ಈ ಕಡೆ ಕಟಿನ್ ಸಾರು ಮಾಡ್ಕೊಳಕತ್ತೀನಿ. ಆಮೇಲೆ ಅಷ್ಟೊತ್ತಿಗೆ ಕರೆಂಟ್ನು ಬಂದು, ಸೊ ಹೂರ್ಣ ಅದು ರುಬ್ಕೊಂಡೆ ಎಲ್ಲ. ಈಗ ಆಲ್ಮೋಸ್ಟ್ ಎಲ್ಲ ರೆಡಿ ಆಗೈತೆ ನೋಡ್ರಿ. ಈಗ ಕಡುಬು ಅದು ಅಷ್ಟೇ ಮಾಡೋದು ಉಳ್ದದ.
ನೋಡ್ರಿ, ಇಲ್ಲಿ ಕಟಿನ್ ಸಾರು ಒಗ್ಗರಣೆ ಹಾಕಿದೆ. ಇದು ಕುದಿ ಬರೋಣ ತೆಗಿತೀನಿ. ಇಲ್ಲಿ ಅನ್ನನೂ ರೆಡಿ ಆಯಿತು. ಒಂದು ಸ್ವಲ್ಪ ಹಪ್ಪಳ ಕರ್ಕೋತೀನಿ ರೀ. ಹಪ್ಪಳ ಕರೆದು ಲಾಸ್ಟ್ ಕಡುಬು ಮಾಡಿಬಿಡ್ತೀನಿ.
ಕೊನೆಯದಾಗಿ ಕಡುಬು ಒಂದು ಉಳ್ದೈತೆ ನೋಡ್ರಿ, ಕಡುಬು ಮಾಡಾಕತ್ತೀನಿ ಈಗ. ಮೊದಲೆಲ್ಲ ನನಗೆ ಒಟ್ಟ ಕಡಬೆ ಮಾಡಕ್ಕೆ ಬರ್ತಿದ್ದಿಲ್ಲ ರೀ. ಹೋಳ್ಗೆ ಮಾಡ್ತೀನಿ, ಬಟ್ ಕಡುಬು ಮಾಡೋಕ್ಕೆ ಬರ್ತಿದ್ದಿಲ್ಲ. ಅಂದ್ರೆ ಶೇಪ್ ಕರೆಕ್ಟ್ ಬರಲ್ರಿ. ಕಡುಬು ಮಾಡ್ತೀನಿ, ಶೇಪೇ ಬರಂಗಿಲ್ಲ ರೀ, ಯಾಕೋ ಗೊತ್ತಿಲ್ಲ. ಸೊ ನನಗೆ ಹೆಂಗೆ ಬರ್ತಾವಲ್ಲ ಹಂಗೆ ಮಾಡಾಕತ್ತೀನಿ. ಅಂಥದ್ರ ನನ್ನ ಮಗ ಒಬ್ಬ ಫುಲ್ ಕಾಡ್ತಿರ್ತಾನೆ ನೋಡ್ರಿ. ನಾ ಚಪಾತಿ ಅಥವಾ ರೊಟ್ಟಿ ಮಾಡಾಕತ್ತೆ ಅಂದ್ರೆ ಸಾಕು, ಬಂದು ಗಂಟು ಬಿದ್ದುಬಿಡ್ತಾನೆ, ನನಗೂ ಕೊಡು ಹಿಟ್ಟು ಅಂತೇಳಿ. ತಪ್ಪ ನನಗೂ, ನನಗೂ ತಪ್ಪ ಅಂದ್ರೆ ಹಿಟ್ಟಿಗೆ ಹಂಗೆ ಅತ್ತಾನ್ರಿ ಅವನು. ಸೊ ತೊಗೊಂಡು ಕೂತು ಬಿಡ್ತಾನೆ. ಈಗ ನೋಡ್ರಿ ಎಷ್ಟು ಮಸ್ತ್ ನನ್ನ ಜೊತೆ ಆಟ ಆಡ್ಕೋತ ಚಪಾತಿ ಮಾಡತ್ತಾನಲ್ಲಿ.
ನೋಡ್ರಿ, ಇಲ್ಲಿ ಚಪಾತಿ ಮಾಡ್ಕೊಳತ್ತೀನಿ ಹೆಂಗೆ. ಈ ಕಡೆ ಕಡುಬು ಕರ್ಕೊಳಕತ್ತೀನಿ, ಕರ್ದಿದ್ದು ಕಡುಬು ಮಾಡತ್ತೀನಿ ನೋಡ್ರಿ. ಇಲ್ಲೆಲ್ಲ ಕಡುಬು ಮಾಡ್ಕೊಂಡು ಇಟ್ಕೊಂಡಿನಿ. ಇಲ್ಲಿ ನೋಡ್ರಿ, ನಮ್ಮ ಸಾಹೇಬ್ರ ಚಪಾತಿ ನಡ್ದದ. ಎಟ್ಟು ಹೇಳಿದ್ರು ಕೇಳಾತಿಲ್ಲ, ಚೀರಾತಾನ ಚಟ್ ಚಟ್ ಚಟ್. ಹಾಗಾಗಿ ಅವನಿಗೆ ತೊಗೊಂಡು ಕುಂಡ್ರಿಸಿದೆ ಮ್ಯಾಗ. ಏನು ಮಾಡತ್ತಿ ಚಿನ್ನ? ತಪ್ಪ. ಯಾರಿಗೆ ಮಾಡ್ಕೊಡ್ತಿ ಅದು? ಹ್ಞೂ, ಯಾರಿಗೆ ಮಾಡ್ಕೊಡ್ತಿ? ಮಮ್ಮಿಗೆ. ಪಪ್ಪಾಗಿಲ್ಲ? ಒಲ್ಲೆ. ಹಾಂ, ಚಂದ ಮಾಡ್ಬೇಕಮ್ಮ. ಹೆಂಗೆ ಮಾಡ್ತಿ ಹೇಳ? ಹಾಂ, ಹೆಂಗೆ ಮಾಡ್ತಿ? ರೌಂಡ್ ರೌಂಡ್ ಮಾಡಬೇಕು, ರೌಂಡ್. ಹೆಂಗೆ ಮಾಡ್ತಿ? ಹ್ಞೂ, ಮಾಡಿರಿ, ಪಟ ಪಟ ಮಾಡಿರಿ. ಸೊ ನೋಡ್ರಿ, ಇಲ್ಲಿ ಕಡುಬಟ್ಟು ಕರೆದು ಇದ್ರಾಗೆ ಹಪ್ಪಳ ಕರೆದು ಬಿಟ್ರೆ ನನ್ನ ಅಡುಗೆ ಎಲ್ಲ ಮುಗೀತು. ಎಷ್ಟು ಚಂದ ಉಬ್ಬೈತೆ ನೋಡ್ರಿ. ಕಟ್ಟಿನ ಸಾರು ರೆಡಿ ಆಗೈತಿ ನೋಡ್ರಿ. ಫೈನಲ್ ಎಲ್ಲ ಅಡ್ಗೆ ಮುಗೀತು. ಹಪ್ಪಳನೂ ಕರ್ಕೊಂಡೆ, ಕುರುಡಿಗೆ ಅದು ಸಂಡಿಗೆ ಅಂತಾರಲ್ಲ ಅವು. ಸೊ ಕರ್ಕೊಂಡೆ, ಏನದು ಎಡಿನೂ ರೆಡಿ ಮಾಡ್ಕೊಂಡು ನೋಡ್ರಿ. ನನಗೆ ಹೆಂಗೆ ಬರ್ತದೆ ಹಂಗೆ ಕಡುಬು ಮಾಡೀನಿ. ಆ್ಯಕ್ಚುಲಿ ನನಗೆ ಕಡುಬು ಅಷ್ಟೊಂದು ಚಂದ ಬರಲ್ಲ ರೀ. ಹೋಳ್ಗೆ ಪರ್ಫೆಕ್ಟ್ ಮಾಡ್ತೀನಿ, ಕಡುಬೆ ಅಷ್ಟೊಂದು ಬರಲ್ಲ. ಇಷ್ಟೆಲ್ಲ ಮಾಡಿಟ್ರು ಇವಂದು ಮುಗಿಯಲಾಗೈತ್ರಿ. ನಾ ಏನು ಇನ್ನು ತೋರಿಸ್ಬೇಕತ್ರಿ ಅವ್ನ ತಪ್ಪ ನಿಮಗೆ. ಸೊ ನೋಡ್ರಿ, ಅವನ ತಪ್ಪ ರೀ, ಅಂದ್ರೆ ಚಪಾತಿ. ಹ್ಞೂ, ಕಟ್ ಯಾಕೆ ಮಾಡೋದು? ಈಗ ಬರ್ರಿ, ನೈವೇದ್ಯ ತೋರಿಸ್ತೀನಿ ದೇವ್ರಿಗೆ. ನೈವೇದ್ಯ ತೋರಿಸಿ ಆಮೇಲೆ ಊಟ ಮಾಡ್ತೀವಿ ನಾವು. ಮನೆಯವರು ಈಗ ಇಲ್ಲಿ ರವಿವಾರ ಸಂತಿ ಐತ್ರಿ, ಸೊ ಕಾಯಿಪಲ್ಲೆ ತರಕ್ಕೆ ಹೋಗ್ಯಾರ. ಬರೋಣ, ಊಟ ಮಾಡ್ತೀವಿ ಎಲ್ಲರೂ ಸೇರಿ.
ನೋಡ್ರಿ ದೇವ್ರಿಗೆ ಎಡಿನೂ ಹಿಡ್ದೆ. ಸೊ ಈಗ ನೆಕ್ಸ್ಟ್ ನಾವು ಊಟ ಮಾಡಬೇಕು. ಈಗ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ ಮನೆ. ಅವತಾರ ಈಗ ಬ್ಯಾಳೆ ಹಾಕದಾಗಂತೂ ಭಾಳ ಹೊಲ್ಸಾಗ್ಬಿಟ್ಟಿರ್ತದೆ. ಈ ವಾರ ತೀರಾ ಹೊಲ್ಸಿ ಹಿಡ್ಸ್ಯಾನ್ರಿ ಅಲ್ಲಿ ಗ್ಯಾಸ್ ಕಟ್ಟಿ ಮ್ಯಾಗ ಹತ್ತೆಲ್ಲ ಹಿಟ್ಟು ಚಲಿ. ಸೊ ಒಂದು ಸ್ವಲ್ಪ ಅಷ್ಟೇ ಒರೆಸ್ಕೊಂಡು ಆಮೇಲೆ ಊಟ ಮಾಡ್ತೀವಿ. ಇನ್ನೊಂದೇನಂದ್ರೆ ನಾವು ಹಿಂಗೆ ನೈವೇದ್ಯ ತೋರಿಸಿರ್ತೀವಲ್ಲ ರೀ, ದೇವ್ರಿಗೆ ಎಡೆ ಹಿಡ್ದಿರ್ತೀವಲ್ಲ, ಸೊ ಅವಾಗೆ ಒಂದು 15-20 ನಿಮಿಷ ಅಥವಾ ಅರ್ಧ ತಾಸು ಬಿಟ್ಟು ಇದನ್ನು ಇಲ್ಲಿದ್ದು ತಾಟ್ ತಕ್ಕೊಂಡು ನಾವು ಊಟ ಮಾಡಿಬಿಡ್ಬೇಕಂತ ನೋಡ್ರಿ. ಭಾಳ ಹೊತ್ತು ಒಬ್ಬೊಬ್ರು ಮುಂಜಾನೆ ಇಟ್ಟವ್ರು ಸಾಯಂಕಾಲ ತೆಗಿತಾರೆ, ಇಲ್ಲಾಂದ್ರೆ ನೆಕ್ಸ್ಟ್ ಡೇನೇ ತೆಗಿತಾರತ್ತ. ನಾವು ಹಾಗೆ ಮಾಡ್ತಿದ್ವಿ ಮೊದಲು, ನನಗೂ ಗೊತ್ತಿರಲಿಲ್ಲ. ಸೊ ನಮ್ಮ ಒಬ್ರು ಅತ್ತಿಯವ್ರು ಹೇಳಿದ್ರು, ಅವಾಗೆ ತೆಗೆದು ಇದನ್ನು ನಾವು ತಿನ್ಬೇಕತ್ರಿ ಪ್ರಸಾದ ಅಂಥೇಳಿ ಊಟ ಮಾಡೋ ಟೈಮಿಗೆ. ಸೊ ಭಾಳ ಹೊತ್ತನ ಇಡಬಾರ್ದತ್ತಿ ಈ ತಾಟ ನನಗೆ ಹೇಳಿದ್ರು, ಹಾಗಾಗಿ ನಿಮಗೂ ಗೊತ್ತಾಗಲಿ ಅಂಥೇಳಿ ಹೇಳಿದೆ. ಈಗ ನೋಡ್ರಿ ಅಡುಗೆ ಅಂತೂ ಎಲ್ಲ ಮುಗೀತು. ಈಗ ಊಟ ಮಾಡೋದು ಅಷ್ಟೇ. ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ತೀವಿ. ನಮ್ಮ ಮನೆಯವ್ರು ಕಾಯಿಪಲ್ಲೆ ತರಕ್ಕೆ ಹೋಗ್ಯಾರ, ಸಂಡೇ ಬಜಾರ್ ಇರ್ತದೆ ಇಲ್ಲಿ, ಹಾಗಾಗಿ ತರಕ್ಕೆ ಹೋಗ್ಯಾರ. ಅವ್ರು ಬರಾನ ಎಲ್ಲ ಕಾಯಿಪಲ್ಲೆ ತೆಗೆದಿಟ್ಟು ಊಟ ಮಾಡ್ತೀನಿ. ಊಟ ಮಾಡಿ ಆಮೇಲೆ ನಿಮ್ಗೆ ಚಡ್ಚನೊಳಗೆ ಏನು ತೊಗೊಂಬಂದಿಲ್ಲ, ಶಾಪಿಂಗ್ ಏನೇನು ಮಾಡ್ಕೊಂಬಂದಿನಿ ತೋರಿಸ್ತೀನಿ. ಸೊ ಈಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಲ್ಲ ರೀ, ಒಮ್ಮೆ ಅವಾಗೇ ಊಟದ ಮಾಡೋಣ ಕಂಟಿನ್ಯೂ ಮಾಡ್ತೀನಿ. ಯಾಕಂದ್ರೆ ಇದೇ ಆಲ್ರೆಡಿ ಭಾಳ ಲಾಂಗ್ ವಿಡಿಯೋ ಆಗಿರ್ಬೋದು ಅಂತ ಅನ್ನಿಸ್ತದೆ, ಇನ್ನೂ ಎಷ್ಟಾಗೈತೆ ಗೊತ್ತಿಲ್ಲ ರೀ. ಹಾಗಾಗಿ ನಾ ಅಡುಗೆ ಮಾಡೋದು ಸ್ವಲ್ಪ ಸುಮ್ಮ ಡೈಲಿ ವ್ಲಾಗ್ ಅಂತ ಹೇಳಿ ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೀನಿ, ಇವತ್ತಿನ ದಿನಚರಿ ಯಾವ ರೀತಿಯಾಗಿ ಇರ್ತದೆ ಅಂತ ಹೇಳಿ. ಸೊ ಅಡುಗೆ ಬೆಳಗ್ಗೆಯಿಂದ ಈ ರೀತಿಯಾಗಿತ್ತು ನೋಡ್ರಿ ಕೆಲಸ. ಅಮಾವಾಸ್ಯೆ ಅಂತೇಳಿ ಬ್ಯಾಳಿಗೆ ಹಾಕಿದ್ದೆ. ಸೊ ಕಡುಬು ಮಾಡಿದೆ, ಭಾಳ ಇಲ್ಲ, ಒಂದು 8 ಅಷ್ಟೇ ಮಾಡಿದೆ. ನಮ್ಗೆ ಈಗ ಎಷ್ಟು ಬೇಕು ಅಷ್ಟೇ ಮಾಡ್ಕೊಂಡ್ವಿ. ಸೊ ಇವ ಅಂತೂ ಭಾಳ ತಿನ್ನಲ್ಲ, ನನ್ನ ಮನೆಯವರು ಅಷ್ಟೊಂದು ಸ್ವೀಟ್ ಮೊದಲೆಲ್ಲ ತಿಂತಿದ್ದೆ ರೀ, ಈಗೀಗ ಕಮ್ಮಿ ಮಾಡ್ಯಾರ. ನಾನು ಸ್ವಲ್ಪ ಮೀಡಿಯಮ್ ತಿಂತೀನಿ, ಹಾಗಾಗಿ ಸ್ವಲ್ಪ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡೆ. ಚಪಾತಿ ಮಾಡಿದೆ, ಕಟ್ಟಿನ ಸಾರ, ಅನ್ನ ಎಲ್ಲ ರೆಡಿ ಆಗೈತಿ. ಊಟ ಮಾಡ್ದು ಬಂದು ನಾ ಅಲ್ಲಿ ನನ್ನ ಕೆಲಸ ಮುಗೀತ್ರಿ ಅಲ್ಲಿ ಅಡುಗೆ ಮನೆಯಂದು ಹೊರಗೆ ಬಂದೆ. ಸೊ ಇವನು ಹೊರಗೆ ಬಂದ ನೋಡ್ರಿ. ಅದು ಹಿಟ್ಟು ಎಲ್ಲೆಲ್ಲಿ ಬಿಡಲ್ಲ, ಏನೇನ ಚಪಾತಿ ಮಾಡ್ತಾನಂತ್ರಿ ಅವ. ಈ ಚಪಾತಿ ಮಾಡೋದು ಮಣಿನೂ ತೊಗೊಂಬಂದು ಇಟ್ಟಾನ ಇಲ್ಲಿ, ಏನ ಮಾಡ್ತಾನಂತ. ಸೊ ಈಗ ನಿಮ್ಗೆ ಆಮೇಲೆ ಸಿಗ್ತೀನಿ ಒಮ್ಮೆ ಶಾಪಿಂಗ್ ಏನೇನು ಮಾಡೀನಿ ಅಂತ ಹೇಳಿ ತೋರ್ಸಾಕ.
ಸೊ ಫ್ರೆಂಡ್ಸ್ ನೋಡ್ರಿ, ಈ ವಿಡಿಯೋ ಕಂಟಿನ್ಯೂ ಮಾಡತ್ತೀನಿ. ಆಗಲೇ ಹೇಳಿದ್ದೆ ನಿಮ್ಗೆ ನಾನು ಚರ್ಚನೊಳಗೆ ಏನೇನು ಶಾಪಿಂಗ್ ಮಾಡ್ಕೊಂಬಂದಿನಿ ಅಂತ ತೋರಿಸ್ತೀನಿ ಅಂತೇಳಿ. ಆ್ಯಕ್ಚುಲಿ ಇಲ್ಲಿ ಸ್ವಲ್ಪ ಅದಾವ, ನಮ್ಮ ಬಾಗಲಕೋಟೆಗೆ ಏನು ಹೋಗಿದ್ದೆಲ್ಲ, ಸೊ ಅವಾಗೆಲ್ಲ ಕೊಟ್ಟು ಬಂದೀನಿ ರೀ. ಅವ್ರಿಗೆ ಏನೇನು ತೊಗೊಂಬಂದೀನಿ, ಶಾಪಿಂಗ್ ಏನೇನು ಮಾಡ್ಕೊಂಡಿದ್ದೆಲ್ಲ, ಅವ್ರಿಗೆ ಸೀರೆ ಅದೆಲ್ಲ ಅಲ್ಲೇ ಇಟ್ಟು ಬಂದೀನಿ ಜಾಸ್ತಿ. ಅವರಿಗೆ ಮಮ್ಮಿಗೆ ಒಂದೆರಡು ಸೀರೆ ತೊಗೊಂಡಿದ್ದೆ. ನಮ್ಮ ತಂಗಿದಂತ್ರ ಮಸ್ತ್ ಇತ್ತು ರೀ ಸೀರೆ, ರೆಡಿಮೇಡ್ ಬ್ಲೌಸ ಆಮೇಲೆ ಸ್ಯಾರಿ, ಪಾರ್ಟಿ ವೇರ್ ಸ್ಯಾರಿ ಇತ್ತು. ಸೊ ಅದು ಭಾಳ ಮಸ್ತ್ ಇತ್ತು, ಅಕ್ಕಿ ಕಡೆನೇ ಐತಿ. ಸೊ ಯಾವಾಗಾದರೂ ಹೋಗ್ತೀನಿಲ್ಲ, ಹೋದಾಗ ಅದನ್ನು ತೋರಿಸ್ತೀನಂತ. ಸೊ ಈಗ ನನ್ನ ಕಡೆ ಎಷ್ಟು ಅದಾವಲ್ಲ, ನಾ ಎಷ್ಟು ತೊಗೊಂಡೀನಿ ಅಂದ್ ಅವು ಅಷ್ಟೇ ತೋರ್ಸಾಕತ್ತೀನಿ ನಾನು. ನೋಡ್ರಿ, ಇಷ್ಟು ದೊಡ್ಡ ಬ್ಯಾಗ್ ಅದನ್ನು ತೆಗ್ದೇ ಇಲ್ಲ.
ತೆಗ್ಯಾಕೂ ಟೈಮ್ ಸಿಕ್ಕಿಲ್ಲ ರೀ. ಅಂದ್ರೆ ಅವು ಹೊಸವೇ ಇದಾವಲ್ಲ, ಸೊ ತೆಗೆದ್ರೆ ಏನು ಮಾಡೋದು, ಹೊಲ್ಸು ಮುಂದೆ ತೆಗಿಬೇಕಂತೇಳಿ ಅಷ್ಟೇ ಇಟ್ಬಿಟ್ಟೀನಿ. ಫಸ್ಟ್ ಒನ್ ನೋಡ್ರಿ, ಇದು ಪಾರ್ಟಿ ವೇರ್ ಸೀರೆ ಐತಿ. ಸೊ ನನಗೆ ತೊಗೊಂಡೀನಿ ಇದು. ಇದು ಕ್ವಾಲಿಟಿ ಏನೋ ಅಂತಾರೆ, ಇದು ಈಗ ಭಾಳ ಟ್ರೆಂಡ್ ಐತಿ ನೋಡ್ರಿ ಈ ಸ್ಯಾರಿ. ಫುಲ್ ಶೈನಿಂಗ್ ಶೈನಿಂಗ್ ಬರ್ತದಲ್ಲ, ಸೊ ಆ ಸ್ಯಾರಿ ಐತ್ರಿ ಇದು. ಪಿಸ್ತಾ ಕಲರ್ ಐತಿ, ಪಿಸ್ತಾ ಟೈಪ್, ಸ್ವಲ್ಪ ಡಾರ್ಕ್ ಐತಿ. ಸೊ ತೆಗೆದು ತೋರಿಸ್ತೀನಿ ನಿಮಗೆ. ಪೂರ್ತಿ ಇದೇ ಥರ ವರ್ಕ್ ಐತ್ರಿ ಎಲ್ಲ ಕಡೆ ಒಳಗೆ. ಈ ಥರ ಜಾಸ್ತಿ ನಾನು ಪಾರ್ಟಿ ವೇರ್ ಸ್ಯಾರಿಗಳು ಇಲ್ರಿ. ಪಾರ್ಟಿ ವೇರ್ ಆಗಿರ್ಬೋದು, ಡೈಲಿ ವೇರ್ ಸೀರೆ ಇರ್ತಾವಲ್ಲ, ಆ ಥರ ಇಲ್ಲೇ ನನ್ನ ಕಡೆ ಜಾಸ್ತಿ ರೇಷ್ಮೆವು ಮತ್ತು ಬಾರ್ಡ್ರ್ ಸೀರೆ ಅಂತಾರಲ್ಲ, ಅಂಥವೇ ಅದಾವ. ಇದು ಈ ಥರ ಶೈನಿಂಗ್ ಒಳಗೆ ಇದ್ದಿದ್ದಿಲ್ಲ, ಸೊ ಹಂಗಾಗಿ ತೊಗೊಂಡೆ. ಮಸ್ತ್ ಐತ್ರಿ ಈ ಸೀರೆ. ಇದು ರೇಟ್ ಹೇಳೋದಾದ್ರೆ ನಿಮ್ಗೆ ಇಲ್ಲಿ 1525 ಏನೋ ಐತಿ. ಸೊ 1350 ಕೊಟ್ಟಾರ ಇದು. ಸೀರೆ ಚಲೋ ಐತ್ರಿ, ಕ್ವಾಲಿಟಿ ಮಸ್ತ್ ಐತಿ. ಒಂದೊಂದು ಅಷ್ಟೊಂದು ನನಗೆ ಪ್ರೈಸ್ ಎಲ್ಲ ನೆನಪಿಲ್ಲ ರೀ, ಎಷ್ಟು ಗೊತ್ತಿಲ್ಲ ಅಷ್ಟು ಹೇಳತ್ತೀನಿ. ಮತ್ತು ಬಿಲ್ನೂ ಇಲ್ರಿ ನನ್ನ ಕಡೆ, ಹೋಗಿ ಬಂದೆ ಭಾಳ ದಿನ ಆಯಿತು. ಸೊ ಹಂಗಾಗಿ ಬಿಲ್ಲೆಲ್ಲ ಕಳೆದ್ಬಿಟ್ಟದ, ಎಲ್ಲಿ ಹೋಗೈತೇನೋ ಗೊತ್ತಿಲ್ಲ. ಆ್ಯಂಡ್ ನೆಕ್ಸ್ಟ್ ನೋಡಿರಿ, ನನ್ನ ಮಗನಿಗೆ ಆಲ್ರೆಡಿ ನಾನು ಚಡ್ಚನ್ ವ್ಲಾಗ್ ಏನು ಮಾಡಿಲ್ಲ, ಅವಾಗ ತೋರಿಸಿ ನಾನು ಯಾವ್ದು ತೊಗೊಂಡಿನಿ ಅಂತೇಳಿ ನನ್ನ ಮಗನಿಗೆ. ಸೊ ಈ ಡ್ರೆಸ್ ತೊಗೊಂಡಿ ನೋಡ್ರಿ ನನಗೆ ಜಾಕೆಟ್ದು, ಅಂದ್ರೆ ಬ್ಲೇಸರ್ ಟೈಪ್ ಐತಿ. ಒಳಗೆ ವೈಟ್ ಕಲರ್ ಟಿ ಶರ್ಟ ಮತ್ತು ಬ್ಲ್ಯಾಕ್ ಪ್ಯಾಂಟ್ ಬಂದೈತಿ. ಸೊ ಮ್ಯಾಗಿಂದ ಒಂದೇ ತೋರ್ಸಾತೀನಿ. ಇದನ್ನು ಆಲ್ರೆಡಿ ನಾವು ಅವನಿಗೆ ಹಾಕಿನಿ ದೀಪಾವಳಿಗೆ. ಸೊ ಮಸ್ತ್ ಕಾಣತೈತ್ರಿ, ಭಾಳ ಚಂದ ಕಾಣತೈತಿ ನೋಡೊಂದು ಸೈಡ್ ಪಿಕ್ ಹಾಕೋದಾದ್ರೆ ಹಾಕ್ತೀನಿ ನಾನು ಒಂದು, ಹಂಗೆ ಹೆಂಗೆ ಕಾಣಕತ್ತೈತಿ ಇದು ಹಾಕೊಂಡಾಗತ್ತೆ ಹೇಳಿ. ಸೊ ಇದು ಜಸ್ಟ್ ನೋಡ್ರಿ 550 ರೂಪಾಯಿ. 550 ತನ ನನ್ಗೆ ಗಾಬರಿ ಅದ, ಇಷ್ಟೊಂದು ಮಸ್ತ್ ಐತಿ ಡ್ರೆಸ್ 550 ಅಂದ್ರೆ ಗಾಬರಿ ಅದ. ನಮ್ಮ ಬಿಜಾಪುರ ಒಳಗಂತೂ ಈ ಥರ ಬ್ಲೇಸರ್ ಅದು ನೋಡಿದ್ವಿ ಅಂದ್ರೆ ಮಿನಿಮಮ್ ಏನಂದ್ರು 1000 ರೂಪಾಯಿ ಅದಾವೆ ರೀ. 1000 1000 ಮ್ಯಾಗೆ ಇರ್ತಾವೆ, ಬಟ್ ಅಷ್ಟೊಂದು ಕಮ್ಮಿ ಇರಂಗಿಲ್ಲ. ಸೊ ಇದು 550 ರೂಪಾಯಿ ಒಳಗೆ ಸಿಕ್ಕೈತೆ ನಮ್ಗೆ. ಆ್ಯಂಡ್ ಇದು ನೋಡಿರಿ, ಇದು ಕ್ಯಾಪ್ದು ಶರ್ಟ್ ವಿತ್ ಟಿ ಶರ್ಟ್ ಎಲ್ಲ ಐತಿ ನೋಡ್ರಿ. ಒಳಗಡೆ ಟಿ ಶರ್ಟ್ ಐತಿ, ಮ್ಯಾಗ ಶರ್ಟ್ ಟೈಪ್ ಐತಿ, ಅಟ್ಯಾಚ್ ಐತ್ರಿ ಇದು, ಓಪನ್ ಮಾಡೋಕೇನು ಬರಲ್ಲ. ಸೊ ಒಂದು ಈ ಥರ ಐತ್ರಿ ಆಲ್ರೆಡಿ, ಅದು ಭಾಳ ಮಸ್ತ್ ಕಾಣ್ತೈತ್ರಿ ಅವ್ನಿಗೆ. ಹಾಗಾಗಿ ಇದು ನಾ ಇನ್ನೊಂದು ಇರ್ಲತ್ತ ತೊಗೊಂಡೆ, ಇದು ಕ್ಯಾಪಿಂದ ಐತಿ ನೋಡ್ರಿ. ಇದು 275 ಏನೋ ಬಿದ್ದೈತಿ. ಅವನಿಗೆ ಈ ಥರ ಎಲ್ಲ ಶರ್ಟ್ ಕ್ಯಾಪಿನೋದು ಜಾಕೆಟ್ದಿದ್ರೆ ಮಸ್ತ್ ಸೂಟ್ ಆಗ್ತಾವ್ರಿ, ಹಾಗಾಗಿ ಅವನಿಗೆ ತೊಗೊಂಡೆ. ಆದಷ್ಟು ಜಲ್ದಿ ಜಲ್ದಿನೇ ಮಾತಾಡಿ ಮುಗಿಸ್ಬಿಡ್ತೀನಿ, ಯಾಕಂದರೆ ವಿಡಿಯೋ ಭಾಳ ಲೆಂತಿ ಆಗೈತಿ ಈಗ ಆಲ್ರೆಡಿ. ಬೆಳಗ್ಗೆಯಿಂದ ವ್ಲಾಗ್ ಎಲ್ಲ ಶೇರ್ ಮಾಡ್ಕೊಂಡೀನಿ. ಆ್ಯಂಡ್ ನೆಕ್ಸ್ಟ್ ಒನ್ ನೋಡ್ರಿ, ಇದು ಅಂತೂ ಭಾಳ ಲೈಕ್ ಐತೆ ನನಗೆ. ಬ್ಲೌಸ್, ರೆಡಿಮೇಡ್ ಬ್ಲೌಸ್. ಸೊ ನೋಡ್ರಿ ಎಷ್ಟು ಚಂದ ಐತಿ, ಮಸ್ತ್ ಐತಲ್ಲ ಬ್ಲೌಸ್. ಕಲರ್ ನೋಡ್ರಿ, ಕಲರ್ ಎಷ್ಟು ರಾಯಲ್ ಐತಿ ಅಂತ ಹೇಳಿ. ಬ್ಲೂ ಐತಿ, ಫುಲ್ ರಾಯಲ್ ಬ್ಲೂ, ಅಂದ್ರೆ ಒಂದು ಟೈಪ್ ಪರ್ಪಲ್ ಟೈಪ್ ಐತಿ. ಆ್ಯಕ್ಚುಲಿ ಈ ಥರ ನಂದೊಂದು ಸೀರೆ ಐತ್ರಿ, ಅದು ಬ್ಲೌಸ್ ಏನಾಗೈತಿ, ಸೀರೆ ಒಂದೇ ಸಲ ಹಾಕೊಂಡೀನಿ, ಫುಲ್ಲು ಗ್ರ್ಯಾಂಡ್ ಸೀರೆ ಐತ್ರಿ, ಮಸ್ತ್ ಐತಿ, ಭಾಳ ಚಲೋ ಸೀರೆ ಐತಿ, ಕಾಸ್ಟ್ಲಿದು. ಬಟ್ ಅದು ಒಂದೇ ಸಲ ಹಾಕೊಂಡೀನಿ, ಬ್ಲೌಸ್ ಎಲ್ಲ ಪಿಸಿಗೆ ಬಿಟ್ಟೈತಿ, ಅಂದ್ರೆ ಹರಿದು ಬಿಟ್ಟೈತ್ರಿ ಎಲ್ಲ. ಸೊ ಎದಕ್ಕಾಗೈತಿ ಗೊತ್ತಿಲ್ಲ ಅದು, ಹಾಗಾಗಿ ಅದ್ರ ಸೂಟ್ ಆಗ್ತೈತಿ ಅದಕ್ಕೆ ಮ್ಯಾಚಿಂಗ್ ಅಂತೇಳಿ ಪರ್ಫೆಕ್ಟ್ ಮ್ಯಾಚ್ ಆಗ್ತೈತಿ ಅದಕ್ಕೆ. ಹಾಗಾಗಿ ಈ ಒಂದು ಬ್ಲೌಸ್ ತೊಗೊಂಡೀನಿ.
ಇದು ರೀ 385 ರುಪೀಸ್ ನೋಡಿರಿ. ಇದ್ರ ರೇಟ್ ನೆನಪೈತೆ ನನಗೆ. ಸೊ 385 ಐತಿ ಇದ್ರ ರೇಟ್. ಚಲೋ ಅನ್ನಿಸ್ತ್ರಿ ನನಗೆ. ಯಾಕಂದ್ರೆ ನಾವು ಈಗ ಬ್ಲೌಸ್ ಹೊಲಿಸ್ಕೊಳಕ್ಕೇ 250ರಿಂದ 300 ತನಕ ತೊಗೋತಾರೆ ಹೊರಗೆ. ಸೊ ಅಷ್ಟ್ರಾಗ ನಮಗೆ ನೋಡಿರಿ ಇಷ್ಟು ಗ್ರ್ಯಾಂಡ್ ಬ್ಲೌಸ್ ಪೀಸು ಸಿಗಂಗಿಲ್ಲ. ಸೊ ಇಷ್ಟು ಗ್ರ್ಯಾಂಡ್ ಬ್ಲೌಸ್ ಪೀಸ್ ತೊಗೊಂಡು ಹೊಲಿದ್ರಾಗ ಏನಂದ್ರು ಒಂದು 600 ರೂಪಾಯಿ ಅದು ಆತದ. ಸೊ ನನಗೆ ಈ 385 ರೂಪಾಯಿ ಒಳಗೆ ಈ ಬ್ಲೌಸೇ ಸಿಕ್ಕೈತಿ. ಭಾಳ ಮಸ್ತ್ ಮಸ್ತ್ ಡಿಸೈನ್ಸ್ ಅದಾವೆ ರೀ. ಒಂದ್ರಕ್ಕಿಂತ ಒಂದು ಭಾರಿ ಕಲರ್ಸ್ ಆಗಿರ್ಬೋದು, ಡಿಸೈನ್ಸ್ ಇಲ್ಲೆಲ್ಲ ಡಿಸೈನ್ಸ್ ಬೇರೆ ಬೇರೆ ಥರ ಇದ್ದಿದ್ದು ಅದಾವೆ ಚರ್ಚನ್ ಒಳಗೆ. ಸೊ ಒಂದ್ಸಲ ಹೋಗಿ ನೀವು ಅಲ್ಲೇ ಈ ನಮ್ಮ ಸುತ್ತಮುತ್ತಲವ್ರು ಇದ್ರಂದ್ರೆ ಭಾಳಷ್ಟು ಕ್ವಾಂಟಿಟಿ ಒಳಗೆ ಬಟ್ಟೆ ತೊಗೊಳೋರು ಇದ್ರೆ ನೀವು ಚರ್ಚಣಕ್ಕೆ ಹೋಗ್ರಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಯಾಕಂದ್ರೆ ಭಾಳ ಕಮ್ಮಿ ಪ್ರೈಸ್ ಒಳಗೆ ಸಿಗ್ತಾವೆ ನಮಗೆ. ಆ್ಯಂಡ್ ಮೇನ್ ನಾನು ಏನು ತರಕ್ಕೆ ಹೋಗಿದ್ದೆ ಅಂದ್ರೆ ನನ್ನ ದೀಪಾವಳಿ ಸೀರೆ ತರಕ್ಕೆ ಹೋಗಿದ್ದೆ ನೋಡಿರಿ. ಮಮ್ಮಿನೂ ಕೊಡಿಸ್ತಾರೆ ನಂಗೆ ವರ್ಷ ದೀಪಾವಳಿಗೆ ಸೀರೆ. ಪ್ರತಿ ವರ್ಷ ನನಗೆ ಅಮೌಂಟ್ ಹಾಕ್ಬಿಟ್ಟಿರ್ತಾರೆ, ಪೇ ಮಾಡಿಬಿಟ್ಟಿರ್ತಾರೆ, ನಿನಗೆ ಎಂಥದ್ದು ಬೇಕಂತ ತಗೋ ಅಂಥೇಳಿ. ಸೊ ದೀಪಾವಳಿಗೆ ಲಕ್ಷ್ಮಿಗೆ ಏರಿಸಿ ಆಮೇಲೆ ನಾ ಉಟ್ಕೋತೀನಿ. ಯಾವಾಗ ಸ್ಟಿಚ್ ಮಾಡಿಸ್ಕೊಂಡು ಯಾವಾಗ ಬೇಕಲ್ಲ ಅವಾಗ ಸ್ಟಿಚ್ ಮಾಡಿಸ್ಕೊಂಡು ಹಾಕೋತೀನಿ. ಸೊ ಇದು ಸೀರೆ ನೋಡಿರಿ. ಆಲ್ರೆಡಿ ಇದು ನಾ ದೀಪಾವಳಿಗೆ ಉಡ್ಸೀವಿ, ನೋಡಿರ್ತೀರಿ ಮೊದಲಿನ ವ್ಲಾಗ್ಸ್ ನೋಡೋರು. ಸೊ ಈಗ ಭಾಳಷ್ಟು ಜನ ನಂಗೆ ಚರ್ಚಣದ ವಿಡಿಯೋ ನೋಡಿ ಏನೇನು ತೊಗೊಂಬಂದಿರಿ, ವಿಡಿಯೋ ಮಾಡಿರಿ ವಿಡಿಯೋ ಮಾಡಿರಿ ಅನ್ನಕತ್ತಿದ್ರು. ಸೊ ಅದಕ್ಕೆ ಮಾಡಾತೀನಿ. ಇದು ಅಂತೂ ಭಾಳ ಮಸ್ತ್ ಐತೆ ನೋಡ್ರಿ. ಆ್ಯಕ್ಚುಲಿ ಇದು ವಿಡಿಯೋದಾಗ ಅಷ್ಟೊಂದು ಕರೆಕ್ಟ್ ಕಾಣಕತ್ತಿಲ್ಲ. ಇದು ದಡಿ ನೋಡ್ರಿ, ಎಷ್ಟು ಬಾರ್ಡ್ರ್ ಎಷ್ಟು ದೊಡ್ಡದೈತಿ, ಎಷ್ಟು ಮಸ್ತ್ ಐತಿ. ಲ್ಯಾವೆಂಡ್ರ್ ಕಲರ್ ಐತಿ. ಆ್ಯಂಡ್ ಇದು ಬ್ಲೌಸ್ ಪೀಸ್ ನೋಡ್ರಿ. ಇದು ಬ್ಲೌಸ್ ಪಿಂಕ್ ಐತಿ, light pink blouse piece opposite ಬಂದೈತ್ರಿ totally. ಮೊದಲೆಲ್ಲ ನೋಡಾತಿದ್ದೆ ನಾನು, ಸೇಮೇ ಇದ್ದು ರೀ, ಕಾಂಟ್ರಾಸ್ಟ್ ಇದ್ದಿದ್ದಿಲ್ಲ ಬ್ಲೌಸ್, ಬೇರೆ ಬೇರೆ ಥರ ಸೇಮೇ ಇದ್ದು ಸೀರೆ ಮತ್ತು ಬ್ಲೌಸ್. ಹಾಗಾಗಿ ಇದು ಮಸ್ತ್ ಅನ್ನಿಸ್ತ್ರಿ ನಂಗೆ, ಅಪೋಸಿಟ್ ಐತಿ ಬ್ಲೌಸ್. ಇದು ಲ್ಯಾವೆಂಡ್ರ್ ಕಲರ್ ಸ್ಯಾರಿ ಐತಿ ನೋಡ್ರಿ, ಈ ಕಲರ ಬ್ಲೌಸ್ ಐತಿ. ಶರಗ್ನು ಮಸ್ತ್ ಐತ್ರಿ, ಶರಗ್ನು ಫುಲ್ ಗ್ರ್ಯಾಂಡ್ ಐತಿ. ಬಟ್ ಈಗ ಬಿಚ್ಚಿದ್ರೆ ನನಗೆ ಹಂಗೆ ಒಳ್ಳೆ ಮಡ್ಚಾಕ ಬರಂಗಿಲ್ಲ. ಈಗ ನೆಕ್ಸ್ಟ್ ಯಾವಾಗ ಇದನ್ನು ಸ್ಟಿಚ್ ಮಾಡಿಸ್ತೀನಿಲ್ಲ ಅವಾಗ ತೋರಿಸ್ತೀನಿ. ಇದ್ರ ರೇಟ್ ಏನಂದ್ರೆ 2900 ಏನೋ ಐತ್ರಿ, 2980ಏನೋ ಐತಿ. 100 ರುಪೀಸ್ ಆಫ್ ಆಗ್ತೈತ್ರಿ. 2800 ಚಿಲ್ಲರ್ ಕೊಟ್ಟೀವಿ. ಸೊ ಟೋಟಲಿ 2800 ಎಷ್ಟೋ ಕೊಟ್ಟಿವಿ ಮ್ಯಾಗ. 100 ರುಪೀಸ್ ಅಂತೂ ಆಫ್ ಆಗ್ತೈತ್ರಿ. ನೀವು ಯಾವುದೇ ಪ್ರತಿಯೊಂದು ರೇಷ್ಮೆ ಸೀರೆ ತೊಗೊಂಡ್ರು ಅದ್ರ ಮೇಲೆ 100 ರೂಪಾಯಿ ಆಫ್ ಆಗ್ತದೆ. ಕಾಸ್ಟ್ಲಿ ಸೀರೆ, ಇದ್ರಕ್ಕಿಂತ ಕಾಸ್ಟ್ಲಿ ಸೀರೆದು ಎಷ್ಟು ಆಫ್ ಆಗ್ತದೆ ಗೊತ್ತಿಲ್ಲ. ಸೊ ನಮ್ಮ ರೇಂಜ್ ಒಳಗೆ ತೊಗೊಂಡ್ರೆ 100 ರುಪೀಸ್ ಆಫರ್ ಆಗ್ತೈತ್ರಿ, ಆಫ್ ಸಿಗ್ತದೆ. ಸೊ ನಮ್ಮ ವರ್ಷಕ್ಕೂ ಇದೇ ರೇಟ್ ಒಳಗೆ ತೊಗೊಂಡಾಳ ಸ್ಯಾರಿ. ಅಕ್ಕಂದು ಬೇರೆ ಥರ ಐತ್ರಿ.
ಆ್ಯಂಡ್ ನೆಕ್ಸ್ಟ್ ನೋಡಿರಿ, ಚಡ್ಚನ್ ಒಳಗೆ ಹೋದ್ರೆ ಮೇನ್ ಕಡಿಮೆ ಸಿಗುವ ಅಂದ್ರೆ ಇವು ನೋಡ್ರಿ ಎಲ್ಲ ತೆಲುಗುಮ್ ಕವರ್. ಸೊ ಕಾಟನ್ ತೆಲುಗುಮ್ ಕವರ್ ಇವು ಅಂತೂ ಎಷ್ಟಿದ್ರು ಸಾಲಂಗಿಲ್ಲ ಮನ್ಯಾಗಂತೂ. ಹಾಕಿದ ಕೂಡಲೇ ಹೊಲ್ಗೆ ಬಿಚ್ಚಿಬಿಡ್ತಾವೆ, ಹರಿದೇ ಹೋಗ್ಬಿಡ್ತಾವೆ. ಸೊ ಈ ತೊಗೊಂಡು ತೊಗೊಂಡು ಎಷ್ಟು ರೀ ಭಾಳ ತೊಗೊಂಡೇನಿ ರೀ ನಾ ಅಂತೂ. ಸೊ ಇವು 40 ರುಪೀಸ್ ಏನೋ ಅನ್ಕೋತೀನಿ ರೀ. 40 ರುಪೀಸ್ಗೆ ಇದ್ದು ಕ್ವಾಲಿಟಿ ಮಸ್ತ್ ಅದಾವೆ ರೀ, ಭಾಳ ದಿಪ್ಪ ಅದಾವೆ ಕ್ವಾಲಿಟಿ, ಭಾಳ ಚಂದ ಅದಾವೆ ಕ್ವಾಲಿಟಿ. ಸೊ ಹಂಗಾಗಿ ನೋಡ್ರಿ ಇಲ್ಲಿ 1, 2, 3, 4, 5, 6, 6 ತೊಗೊಂಡೀನಿ ರೀ. ಬರೀ ತೆಲುಗು ಕವರೇ ತೊಗೊಂಬಂದೀನಿ, ಬೇಕಾಗ್ತಾವ ಅಂಥೇಳಿ. ತೆಲುಗು ಭಾಳ ಅದಾವೆ. ಸೊ ಹಾಗಾಗಿ ದಿಮ್ ಹಾಕಕ್ಕೆ ಬೇಕಾಗ್ತಾವತ್ತ. ಸೊ ತೆಲುಗು ಕವರ್ ತೊಗೊಂಡೀನಿ. ಅಲ್ಲಿ ಚಡ್ಚನ್ಗೆ ಹೋದ್ವಿ ಅಂದ್ರೆ ನಮ್ಗೆ ಹಾಸ್ಗೆಗಳು, ಈ ಥರ ತೆಲುಗುಂಬ, ಬೆಡ್ಶೀಟ್ ಆಗಿರ್ಬೋದು, ಬ್ಲ್ಯಾಂಕೆಟ್, ಈ ಥರ ಎಲ್ಲ ಭಾಳ ಸಸ್ತಾ ಸಿಗ್ತಾವೆ ರೀ. ಟಾವೆಲ್, ಟೋಪಿ, A to Z ನೋಡಿರಿ ಎಲ್ಲನೂ ಸಿಗ್ತಾವೆ. ಬಟ್ಟೆ ಆಗಿರ್ಬೋದು, ಪ್ರತಿಯೊಂದು ನೀವು ಸೀರೆ ಹಿಡ್ಕೊಂಡು ಸಣ್ಣ ಮಕ್ಳದ್ದು ಹಿಡ್ಕೊಂಡು ಈ ಥರ ಎಲ್ಲ ಮ್ಯಾಟ್, ಕಾಲ ಹಾಕೋ ಮ್ಯಾಟ್, ತೆಲುಗು ಕವರ್ ಎಲ್ಲ ಅಂದರೆ ಎಲ್ಲನೂ ಸಿಗ್ತಾವೆ ರೀ. A to Z mat, ಚಾಪಿನೂ ಸಿಗ್ತಾವೆ ರೀ. ಕಡಿಮೆ ರೇಟ್ ಒಳಗೆ ಮಸ್ತ್ ದೊಡ್ಡ ದೊಡ್ಡ ಫುಲ್ ಚಾಪಿ ಸಿಗ್ತಾವೆ. ಟೋಟಲಿ ನಾವು ಶಾಪಿಂಗ್ ಮಾಡಕ್ಕೆ ಹೋಗೋರಿದ್ರೆ ಭಾಳಷ್ಟು ಕ್ವಾಂಟಿಟಿ ಒಳಗೆ ಚಡ್ಚನ್ಗೆ ಹೋಗೋದು ಬೆಸ್ಟ್ ಅಂತ ಹೇಳ್ತೀನಿ. ಆ್ಯಂಡ್ ನೆಕ್ಸ್ಟ್ ನೋಡಿರಿ ಮ್ಯಾಟ್, ಡೋರ್ ಮ್ಯಾಟ್. ಈ ಮ್ಯಾಟ್ ನೋಡಿರಿ ಎಷ್ಟು ದೊಡ್ಡದು. ರೇಟ ಎಷ್ಟು? 18 ನೋಡಿರಿ. ಇಲ್ಲಿ ಕಾಣತ್ತಿರ್ಬೋದು ನಿಮಗೆ 18 ರುಪೀಸ್, 18 ರೂಪಾಯಿ ನೋಡಿರಿ. ನೋಡಿರಿ ಎಷ್ಟು ದೊಡ್ಡದಾವ. ಇಲ್ಲಿ ನಾನು 21st century ಒಳಗೆ ತಂದಿದ್ದೆ, 21 ರುಪೀಸ್ಗೇನೋ ಬಿದ್ದಿತ್ತು, 21 ಏನು 28 ರುಪೀಸ್ ಒಂದು ಬಿದ್ದಿತ್ತು. ಇದು ನೋಡಿರಿ 18 ರೂಪಾಯಿ ಆತ, ಫುಲ್ಲು ದೊಡ್ಡ ಮಸ್ತ್ ಅದಾವ. ಇಷ್ಟು ದೊಡ್ಡ ಎಲ್ಲಿ ಕೊಡ್ತಾರೆ ಹೇಳ್ರಿ? 18 ರೂಪಾಯಿಗೆ ಒಂದು ಅಂದ್ರೆ ಭಾಳ ವರ್ತ್ ಅನ್ನಿಸ್ತು ನನಗೆ. ಆರೆ 18 ರೂಪಾಯಿದಾಗ ಈಗ ಏನು ಒಂದು ಚಾಕ್ಲೇಟ್ ತೊಗೊಂಡ್ರೆ 10 ರೂಪಾಯಿ ಚಾಕ್ಲೇಟ್ ತೊಗೋತಾರೆ ಸಣ್ಣ ಮಕ್ಳು, ಸಣ್ಣನೂ ತೊಗೊಳಲ್ಲ. ಅಂಥದ್ರಾಗ ಇವು ಡೋರ್ ಮ್ಯಾಟ್ ಅಂತೂ 18 ರೂಪಾಯಿ ಅಂದ್ರೆ ಭಾಳ ಚಲೋ ಅನ್ನಿಸ್ತು ನನಗೆ. ಹಾಗಾಗಿ ಇವು ನಾವೊಂದು 3 ತೊಗೊಂಡೀನಿ, ನಮ್ಮ ಮಮ್ಮಿಗೆ ಒಂದು ಮೂರೇನೋ ಕೊಟ್ಟೀನಿ ಅಲ್ಲಿ ಒಯ್ದು. ಮತ್ತು ತೆಲುಗು ಕವರು ಮಮ್ಮಿಗೆ ಒಂದು ಜೊತೆ ಒಯ್ದಿದ್ದೆ ಅಲ್ಲಿ. ಸೊ ನಾ ಏನು ತೊಗೊಂಡಿಲ್ಲ, ಅವು ಮಮ್ಮಿಗೂ ಒಯ್ದೀನಿ ರೀ. ಯಾಕಂದ್ರೆ ಅವರು ಎಲ್ಲ ಹೋದಾಗ ನಮ್ಗೆ ಏನೇನು ತೊಗೋತಾರಲ್ಲ ಎಲ್ಲ ಡಬಲ್ ಡಬಲ್ ತೊಗೊಂಡು ಕಳಿಸ್ಬಿಡ್ತಾರೆ. ಸೊ ನಾನು ಅಲ್ಲಿ ಹೆಂಗೂ ಚಡ್ಚಣ್ ದೊಡ್ಡ ಇದಕ್ಕೆ ಹೋಗಿನ ಅಂಗಡಿಗೆ ಅಂಥೇಳಿ ಅವ್ರಿಗೆ ಇಲ್ಲಾರ್ದು ಅವ್ರಿಗೆ ತೊಗೊಂಬಂದಿದ್ದೆ. ಆಮೇಲೆ ನೋಡಿರಿ ಇದು bedsheet cover, double bedsheet, double ಬೆಡ್ದು cover ಐತಿ. ಸೊ ಮಸ್ತ್ ಐತ್ರಿ ಇದು. ಒಂದು ಟೈಪ್ ಬೇರೆ ಟೈಪ್ ಹೊಸ ಟೈಪ್ ಐತಿ, ದಿಪ್ಪ ಐತಿ. ಇಲ್ಲಿ ನೋಡಿರಿ, ಇಲ್ಲಿ ಮ್ಯಾಗ ಕಾಣ್ಸತೈತಲ್ಲ ಪೋಸ್ಟರ್ ಒಳಗೆ, ಅದೇ ಥರ ಐತಿ ಸೇಮ್. ಮಸ್ತ್ ಐತ್ರಿ. ತೆಲುಗು ಕವರ್ ಬಂದೈತಿ, ಬೆಡ್ಶೀಟ್ ತೆಲುಗು ಕವರ್ಗಳು ಅದಾವ್ರಿ ಇದ್ರಾಗ.
ಇದ್ರ ಮೇಲೆ ರೇಟ್ ಐತಿ 1500 ರೂಪಾಯಿ ಐತೈತ್ರಿ, 1499 ಅಂತ ಐತಿ. ಬಟ್ ನಮಗೆ ಸಿಕ್ಕಿದ್ದು 363 ರುಪೀಸ್ ನೋಡಿರಿ. ಇದ್ರೊಳಗೆ ಮತ್ತೆ ಎಷ್ಟೋ ಆಫ್ ಮಾಡ್ಯಾರ ಅವರು, ಆಫರ್ ಇತ್ತು ಇದಕ್ಕೆ. 363 ರೀ. ಇಲ್ಲೇ ಐತೆ ನೋಡಿರಿ, 363. ಸೊ ಇದನ್ನೂ ಭಾಳ ಕಮ್ಮಿ ಅನ್ನಿಸ್ತು ನನಗೆ, ತೊಗೊಂಡೆ. ಡೈಲಿ ಇದು ಸ್ವಲ್ಪ ಕ್ವಾಲಿಟಿ ಚಲೋ ಐತಿ. ಆಮೇಲೆ ಯಾವಾಗ ಅಷ್ಟೇ ಹಾಕ್ಬೋದು. ಡೈಲಿ ಯೂಸ್ ಮಾಡೋಕಂತೂ ಭಾಳ ಚಂದ ಚಂದ ಅದಾವೆ ರೀ. 200 ರೂಪಾಯಿ, 180 ಈ ಥರ ರೇಟ್ ಅದಾವೆ ಅವಕ್ಕೆ. ಇದು ಕಾಸ್ಟ್ಲಿ, ಸ್ವಲ್ಪ ಕಾಸ್ಟ್ಲಿ ಐತೆ ಅಷ್ಟೇ, ಅಂದ್ರೆ ಚಲೋ ಐತ್ರಿ ಭಾಳ ಇದು. ಈ ಥರ ಇಲ್ಲಿ ಡಬಲ್ ರೇಟೇ ಅದಾವೆ ಗೊತ್ತು ನನಗೆ, ಹಾಗಾಗಿ ಒಂದೇ ತೊಗೊಂಡೆ. ಆ್ಯಂಡ್ ಆಯ್ತು ನೋಡಿರಿ, ಇಷ್ಟೇ, ಮತ್ತೇನಿಲ್ಲ. ಇದು ಎಷ್ಟು ಹೇಳಿದ್ರಿ, ಇದು ಒಂದು ಟವಲ್ ತೊಗೊಂಡೆ, ಸುಮ್ಮನೆ ಇರಲಿ ಯಾರೇ ಬಂದಾಗ ಹೋದಾಗ ಅಂಥೇಳಿ. ಇದಕ್ಕೆಷ್ಟು ಅಷ್ಟೊಂದು ನೆನಪಿಲ್ಲ ರೀ ನನಗೆ. ಇದನ್ನು ಭಾಳ ಕಮ್ಮಿ ಐತ್ರಿ, 50 ರೂಪಾಯಿ ಒಳಗೆ ಐತಿ, ಫುಲ್ ದೊಡ್ಡದೈತಿ. ಸೊ ಇದೊಂದು ತೊಗೊಂಡೆ. ಇಲ್ಲಂತೂ ಇಷ್ಟೇ ಅದಾವ ಈಗ. ಮಮ್ಮಿಗೆಲ್ಲ ಕೊಟ್ಟಿಲ್ಲ, ಅವೆಲ್ಲ ಇದ್ದರೆ ಇನ್ನೂ ನಿಮ್ಗೆ ತೋರ್ಸಕ್ಕೆ ಚಲೋ ಆಗ್ತಿತ್ತು. ಅವೂ ಮಸ್ತ್ ಮಸ್ತ್ ಇದ್ದವು ರೀ. ಮಮ್ಮಿಗೆ ಎರಡು ಡೈಲಿ ವೇರ್ ಸೀರೆ ತೊಗೊಂಡಿದ್ದೆ, ನಮ್ಮ ತಂಗಿಗೆ ಪಾರ್ಟಿ ವೇರ್ ಸೀರೆ ತೊಗೊಂಡಿದ್ದೆ. ನಮ್ಮ ತಂಗಿದು 1350 ರೂಪಾಯಿ ರೀ ಸೀರೆ. ಭಾಳ ಮಸ್ತ್ ಐತ್ರಿ ಆಕಿ ಉಟ್ಕೊಂಡಿದ್ದ, ಆಕಿ ತೊಗೊಂಡಿದ್ದಂತೂ. ಸೀರೆ ಒಳಗೆ 3 ಕಲರ್ ಐತಿ. ಆ್ಯಂಡ್ ಬ್ಲೌಸ್ ಫುಲ್ ರೆಡಿಮೇಡ್ ಬ್ಲೌಸೇ ಬಂದುಬಿಟ್ಟದ್ರಿ, ವರ್ಕಿಂದ ಮಸ್ತ್ ಐತಿ. ಹೋಗು ಯಾವಾಗಾರ ಹೋದೆ ಅಂದ್ರೆ ತೋರಿಸ್ತೀನಂತೆ. ಸೊ ಇಷ್ಟು ತೊಗೊಂಡು ನೋಡಿರಿ ಚರ್ಚನ್ ಒಳಗಿನು. ಬಿಲ್ ಏನು ಅಷ್ಟೊಂದು ಜಾಸ್ತಿ ಏನಾಗಿಲ್ಲ, ಕಮ್ಮಿ ಆಗಿತ್ತು, ನಮ್ಮ ರೇಂಜಿಗೆ ಕರೆಕ್ಟಾಗೈತಿ. ಕೈ ಅಂದ್ರೆ ನಾವೆಷ್ಟು ತೊಗೊಂಡಿವಲ್ಲ ಅಷ್ಟು ಬಿಲ್ ಆಗ್ತದೆ. ಬಟ್ ಇಲ್ಲಿಕ್ಕಿಂತ ಅರ್ಧ ರೇಟ್ ಕಮ್ಮಿನೇ ನೋಡಿರಿ. ಸೊ ಇಲ್ಲಿ ಕಂಪೇರ್ ಮಾಡಿದ್ವಿ ಅಂದ್ರೆ ಮಸ್ತ್ ಅದಾವೆ ರೀ, ಕ್ವಾಲಿಟಿನೂ ಚಲೋ ಅದಾವೆ. ನಾವು ಹುಡುಕದಂಗೆ ನೋಡಿರಿ. ನೀವು ಹೋಗೋರಿದ್ರೆ ಜಲ್ದಿ 8 ಗಂಟೆಗೆ ಇಲ್ಲ 7 ಗಂಟೆಗೆ ಮನೆ ಬಿಡಬೇಕು. ಅಲ್ಲಿ 9 ಗಂಟೆ 10 ಗಂಟೆ ತನಕ ನೀವು ಅಲ್ಲಿ ಇದ್ರಿ ಅಂದ್ರೆ ನಿಮಗೆಲ್ಲ ಚಲೋ ಚಲೋ ಒಳ್ಳೊಳ್ಳೆ ಡಿಸೈನ್ಸ್, ಕ್ವಾಲಿಟಿ ಎಲ್ಲ ಚಲೋ ಸಿಗ್ತಾವೆ. ಲೇಟಾಗಿ ಹೋದ್ರಿ ಅಂದ್ರೆ ಎಲ್ಲ ಮಂದಿ ಆರಿಸ್ಬಿಟ್ಟಿದ್ದು ಉಳ್ದಿದ್ದೆಲ್ಲ ಸಿಗ್ತಾವೆ ನಿಮಗೆ. ಹಾಗಾಗಿ ಆದಷ್ಟು ಜಲ್ದಿನೂ ಹೋಗ್ರಿ. ಆಮೇಲೆ ಊಟದ ವ್ಯವಸ್ಥೆನೂ ಐತೆ ಅಲ್ಲಿ. ಸೊ ಇದೊಂದು ಭಾಳ ಪುಣ್ಯದ ಕೆಲಸ ಮಾಡತ್ತಾರ ಅವರು. ಹೋದವ್ರಿಗೆಲ್ಲರಿಗೂ ಊಟ ಇಟ್ಟಾರ, ಬಿಸಿ ಬಿಸಿ ಊಟ ಕೊಡ್ತಾರತ್ರಿ. ಎಷ್ಟು ಬೇಕಾದಷ್ಟು ಮಂದಿ ಬರಲಿ, ಸಾವಿರಾರು 10-20 ಸಾವಿರ ಮಂದಿ ಬಂದರೂ ಅವ್ರು ಊಟಕ್ಕೆ ಕೊಡ್ತಾರತ್ತ. ಆ್ಯಂಡ್ ಈಗ ನಾಷ್ಟಾನೂ ಐತೆ ಅಂತ ಹೇಳತ್ತಿದ್ದರು ಚರ್ಚಣ ನಾಷ್ಟಾನೂ ಮಾಡಾತ್ತಾರ ಈಗ ಬೆಳಗ್ಗೆ ಅಂತ. ಸೊ ನಾವು ಹೋಗ್ಲಿಲ್ಲ ರೀ, ನಮ್ಗೆ ಟೈಮೇ ಸಾಲಿಲ್ಲ. ನಾವು ಹೊರಗೆ ಬರೋದೇ 6 ಗಂಟೆಗೆ ಬಂದೀವಿ. ಒಳಗೆ ಬೆಳಗ್ಗೆ 8-9ಕ್ಕೆ ಹೋದವರು ರಾತ್ರಿ ಸಂಜೆಗೆ 6 ಗಂಟೆಗೆ ಬಂದೀವಿ ಹೊರಗೆ, 5:30 6ಕ್ಕೆ. ಹಾಗಾಗಿ ನಾವು ಊಟದ್ದೇನೂ ಲಕ್ಷ್ಯ ಕೊಡಲಿಲ್ಲ, ಬರುವಾಗ ಊಟ ಮಾಡ್ಕೊಂಡು ಬಂದ್ವಿ. ಸೊ ಇಷ್ಟ ಆಯ್ತು ನೋಡಿರಿ, ಇಷ್ಟೆಲ್ಲ ಚರ್ಚಣದ ಬಟ್ಟೆ ತೋರ್ಸೀನಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತದೆ ಹೇಳ್ರಿ. ಎಲ್ಲರೂ ಭಾಳ ಕೇಳಾಕತ್ತಿದ್ರಿ ಅಮೌಂಟ್ ಎಷ್ಟು, ಏನೇನು ತಂದಿರಿ ತೋರಿಸ್ರಿ ಅಂತ. ಸೊ ನಾನು ತಂದಿನಂದ್ಮೇಲೆ ವಿಡಿಯೋ ಮಾಡಿ ಹಾಕಿನಂದ್ಮೇಲೆ ನಾ ಏನೇನು ತಂದಿನ ಅಂತ ತೋರಿಸ್ಬೇಕಲ್ಲ ನಿಮ್ಗೆ. ಸೊ ತೋರ್ಸೀನಿ, ಇಷ್ಟಂತರೂ ತೊಗೊಂಬಂದು ನೋಡಿರಿ. ನಮ್ಮ ಮನೆಯವ್ರಿಗೊಂದು ಕುರ್ತಿ ತಂದೀನಿ ರೀ, ಜುಬ್ಬ ಆತಾರಲ್ಲ ಅದು ತೊಗೊಂಬಂದೀನಿ. ಸೊ ಅದು ಎಲ್ಲೈತೆ ಸಿಕ್ಕಾಕತ್ತಿಲ್ಲ ಈಗ, ಮೊನ್ನೆ ಅವರು ದೀಪಾವಳಿಗೆ ಹಾಕೊಂಡಾರ, ಹಂಗಾಗಿ ಸಿಗಲಿಲ್ಲ ಅದು. ಸೊ ಅದಕ್ಕೆ ತೋರಿಸ್ಲಿಲ್ಲ ನಿಮಗೆ. ಅವ್ರಿಗೆ ಶರ್ಟ್ ತರಬೇಕಂದ್ರೆ ಅವ್ರ ಸೈಜ್ ನಂಗೆ ಕರೆಕ್ಟ್ ಗೊತ್ತಾಗಂಗಿಲ್ಲ ಅವರು, ಹಾಗಾಗಿ ನಾ ತಂದಿದ್ದವ್ರಿಗೆ ಕರೆಕ್ಟ್ ಸೈಜ್ ಬರಂಗಿಲ್ಲ ರೀ, ಹಾಗಾಗಿ ಬಿಟ್ಟೆ ನಾನು. ಸೊ ಇಷ್ಟು ತಂದು ನೋಡಿರಿ. ಬೆಳಗ್ಗೆಯಿಂದ ಏನೆಲ್ಲ ಆಯಿತು ಎಲ್ಲನೂ ಪ್ರತಿಯೊಂದೂ
ಇವತ್ತಿನ ವಿಡಿಯೋ ಒಳಗೆ ಶೇರ್ ಮಾಡ್ಕೊಂಡಿನಿ. ಡೈಲಿ ವ್ಲಾಗ್ನು ಶೇರ್ ಮಾಡ್ಕೊಂಡಿನಿ. ಅದ್ರ ಜೊತೆಗೆ ನಾನು ತಂದಿರೋ ಎಲ್ಲ ಚಡ್ಚಣಿಂದ ಶಾಪಿಂಗ್ಸ್ ಎಲ್ಲ ಏನೇನು ಮಾಡ್ಕೊಂಬಂದಿನಿ ಅದನ್ನೂ ತೋರಿಸೀನಿ. ಹಾಗೆ ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಆಲ್ರೆಡಿ ಇದೇ ಭಾಳ ಲಾಂಗ್ ವಿಡಿಯೋ ಆಗೈತಿ. ಇಷ್ಟು ದಿನ ಹೆಂಗೆ ಎಲ್ಲರೂ ಸಪೋರ್ಟ್ ಮಾಡಿರಿ, ಅದೇ ಥರ ಇನ್ನು ಮುಂದೆನೂ ಸಪೋರ್ಟ್ ಮಾಡಿರಿ. ಲಾಸ್ಟ್ ವಿಡಿಯೋ ಒಳಗೆ ನಾ ಹೇಳ್ದಂಗೆ ಫಸ್ಟ್ ಪೇಮೆಂಟ್ ವಿಡಿಯೋ ಹಾಕಿಲ್ಲ, ಭಾಳಷ್ಟು ಜನ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜನ ಅದಕ್ಕೆ ಎಲ್ಲರೂ ವಿಶ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ, ಭಾಳಷ್ಟು ಒಳ್ಳೊಳ್ಳೆ ಕಮೆಂಟ್ಸ್ಗಳನ್ನು ಎಲ್ಲರೂ ಕಳಿಸಿರಿ. ಸೊ ಭಾಳ ಖುಷಿ, ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ. ಸೊ ಕಮೆಂಟ್ಸ್ ಮಾಡಿರಿ, ನನಗೂ ಖುಷಿ ಆಗ್ತದೆ, ಆಮೇಲೆ ಓದೋಕ್ಕೂ ಖುಷಿ ಆಗ್ತದೆ. ನಾನು ಎಲ್ರಿಗೂ ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡ್ತೀನಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತವ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಇದ್ರೊಳಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಚಡಚಣ ಅಂಗಡಿ ಎಲ್ಲಿ ಬರ್ತದೆ ಕೇಳ್ತೀರಿ, ಊರು ಹೊರಗೆ ಐತ್ರಿ ಅದು. ಎಕ್ಸಾಕ್ಟ್ ನನಗೂ ಅಷ್ಟೊಂದು ಕರೆಕ್ಟ್ ಅಡ್ರೆಸ್ ಗೊತ್ತಿಲ್ಲ, ನಮ್ಮ ಅಕ್ಕ ಕರ್ಕೊಂಡೋಗ್ಯಾರಲ್ಲ ಅವ್ರಿಗೆ ಗೊತ್ತು. ನೀವು ಚಡ್ಚನ್ಗೆ ಹೋದ್ರಿ ಅಂದ್ರೆ ಸಾಕು, ನಿಮ್ಗೆ ಬೇಕಾದವ್ರು ಕೇಳಿದ್ರು ಚಡಚಣದ ಅಂಗಡಿ ಎಲ್ಲೈತೆ ಅಂತ ಹೇಳ್ತಾರೆ. ಚಡಚಣ ಫೇಮಸ್ ಆಗಿದ್ದೇ ಆ ಒಂದು ಅಂಗಡಿಯಿಂದ, ಬಾಹುಬಲಿ ಏನು ಮುತ್ತಿನ ಅಂಗಡಿಯಿಂದನ ಚಡಚಣ ಊರು ಫೇಮಸ್ ಆಗಿದ್ದು. ಸೊ ನೀವು ಚಡ್ಚನ್ಗೆ ಹೋದ್ರಿ ಅಂದ್ರೆ ಸಾಕು, ನಿಮ್ಗೆ ಯಾರು ಬೇಕವರು ಹೇಳ್ತಾರೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋದು ಮರಿಬೇಡ್ರಿ ಅಂತ ಹೇಳ್ತಾ, thank you for watching, bye bye.